ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ಎಂಬ್ರಾಯ್ಡ್ರಿಂಗ್ ಮಿಷನ್ ಬಗ್ಗೆ ನಿಮಗೆ ಮಾಹಿತಿನ ಕೊಡಲಿಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಫ್ರೆಂಡ್ ಮನೆಗೆ ಅದು ಹೇಗಿದೆ, ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನಿಮ್ಮೆಲ್ರಿಗೂ ಅದ್ರ ಬಗ್ಗೆ ಫುಲ್ ಇನ್ಫಾರ್ಮೇಷನ್ನ ಕೊಡ್ತೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಕೂಡ ಕೊಡಿ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ ಇವಾಗ ಹೋಗ್ತಾ ಇದ್ದೀನಿ ಅವ್ರ ಮನೆಗೆ, ನೋಡೋಣ.
ಹಾಯ್ ಸೌಮ್ಯ, ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದ್ದೀನಿ, ನೀವು?
ನಾನು ಚೆನ್ನಾಗಿದ್ದೀನಿ ನೋಡಿ. ಕಂಗ್ರ್ಯಾಚುಲೇಷನ್ ಹೊಸ ಬೊಟಿಕ್ಗೆ.
Thank you, thank you.
ಎಲ್ಲ ಪೂಜೆ ಎಲ್ಲ ಆಯಿತಾ ನಿನ್ನೆ?
ಹ್ಞೂ, ಆಯಿತು.
ಎಷ್ಟು ಮಾಡಿದ್ದೀರಾ ಇದುವರೆಗೂ?
ಇದುವರೆಗೂ ಒಂದು ಟೆನ್ ಬ್ಲೌಸ್ ಪೀಸ್ ಬ್ಲೌಸ್ ಮಾಡಿದ್ದೀನಿ, ಟೆನ್ ಟು ಫಿಫ್ಟೀನ್ ಮಾಡಿದ್ದೀನಿ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಡ್ರೆಸ್ಸಸ್ಗೆಲ್ಲ ಡ್ರೆಸ್ ಪೀಸ್ಗೆಲ್ಲ ಎಂಬ್ರಾಯ್ಡ್ರಿಂಗ್ ಮಾಡ್ಬೋದು.
ನಿಮ್ಮ ಮಿಷನ್ ಯಾಕೆ ತೊಗೋಬೇಕು ಅನ್ಸುತ್ತೆ ಸೌಮ್ಯ ಫಸ್ಟು?
ತಗೋಬೇಕು ಅಂತ ನಿಜವಾಗ್ಲೂ ನನಗೆ ಐಡಿಯಾ ಇರಲಿಲ್ಲ.
ಹಾಂ
ನಂದು ಬೇಸಿಕಲಿ ನಾನು ಓದಿರೋದೇ ಬೇರೆ, ನನ್ನ ಪ್ರೊಫೆಷನ್ನೇ ಮಾಡ್ತಿರೋಕೆ ಸ್ಟಾರ್ಟ್ ಮಾಡಿರೋದೇ ಬೇರೆ. ನಾನು ಈ ಮಾಡಿರೋದು ಎಮ್ ಎ ಬಿ ಎಡ್.
ಹಾಂ
ನನಗೆ ಟೀಚರ್ ಆಗಬೇಕು ಅನ್ನೋದೇ ಇದ್ದಿದ್ದು.
ಫಸ್ಟ್ ವರ್ಕು ಮಾಡಿದ್ರಿ ಅಲ್ಲ?
ವರ್ಕ್ ವರ್ಕು ಮಾಡಿ ವರ್ಕು ಮಾಡ್ತಾ ಇದ್ದೆ.
ಹಾಂ ಹಾಂ
ನನ್ನ ಮಗ ಹುಟ್ಟಕ್ಕೆ ಮುಂಚೆ ವರ್ಕ್ ಮಾಡ್ತಾ ಇದ್ದೆ ಮಂಡ್ಯದಲ್ಲಿದ್ದಾಗ.
ಹಾಂ
ಅದಾದ್ಮೇಲೆ ಲಾಂಗ್ ಗ್ಯಾಪ್ ತಗೊಂಡೆ, ನನ್ನ ಮಗ ಚಿಕ್ಕವನಿದ್ದ ಅನ್ನೋ ಕಾರಣಕ್ಕೆ.
ಹಾಂ
ಈಗ ಮನೇಲಿ ಇದ್ದು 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 ಯಾಕೋ ನನಗೆ ತುಂಬಾ ಲೋನ್ಲಿನೆಸ್ಸು, ಸ್ಟ್ರೆಸ್ಸು, ತುಂಬಾ ಬೇಜಾರು ಅನಿಸ್ತಾ ಇತ್ತು.
ಹಾಂ
ಏನಾದ್ರೂ ಮಾಡ್ಬೇಕಲ್ಲ ಅಂತ ಅಂದ್ರೆ ಪ್ರೈವೇಟ್ ಸ್ಕೂಲ್ಗೆ ಹೋಗ್ತೀನಿ ಅಂದ್ರೆ ನನ್ನ ಹಸ್ಬೆಂಡ್ ಒಪ್ಲಿಲ್ಲ. ಕೊಡೋ ಹತ್ತು ಹನ್ನೆರಡು ಸಾವಿರಕ್ಕೆಲ್ಲ ತಿಂಗಳೆಲ್ಲ ಕಷ್ಟಪಡಬೇಕು ಅನ್ನೋದಕ್ಕೋಸ್ಕರ.
ಹಾಂ ಹಾಂ ಹೌದು ಹೌದು, ಇವಾಗೆಲ್ಲ ಎಕ್ಸ್ಪೆನ್ಸಿವ್ ಲೈಫು, ಹಾಗಾಗಿ
ಹಂಗಾಗಿ ಹ್ಮ್ ಆ ಹಂಗಾಗಿ ಮನೆ ಕೆಲಸನೂ ಮಾಡ್ಕೊಂಡು ಮನೇಲೇ ಏನಾದ್ರೂ ಇದ್ದು ಮಾಡ್ಬೇಕಲ್ಲ ಅಂತ ಹೇಳ್ಬಿಟ್ಟು, ನಂಗೆ ಮೊದಲಿಂದ ಕ್ರಾಫ್ಟು, ಪೇಂಟಿಂಗು ಅದ್ರ ಬಗ್ಗೆ ಇಂಟ್ರೆಸ್ಟ್ ಜಾಸ್ತಿ.
ಹಾಂ ಹಾಂ
ಆ, ಹಂಗಾಗಿ ನಾನು ಈ ಕಡೆ ನಂಗೆ ನಾನು ಅಕಸ್ಮಾತ್ ಟೀಚರ್ ಓದಿಲ್ಲ ಅಂದ್ರೆ ನಮ್ಮಪ್ಪ ಎಂಕರೇಜ್ ಮಾಡಿದ್ರೆ ಇಷ್ಟೊತ್ತಿಗೆ ಫ್ಯಾಷನ್ ಡಿಸೈನರ್ ಆಗ್ತಿದ್ದೆ, ಬಹುಶಃ ಆಗ್ತಿದ್ದೆ.
ಹಾಂ ಹಾಂ ಓಕೆ, ನಿಮಗೆ ಅದ್ರ ಬಗ್ಗೆ ಎಲ್ಲ ತುಂಬ ಇಂಟ್ರೆಸ್ಟ್.
ಆ ತುಂಬಾ ಇಂಟ್ರೆಸ್ಟ್ ಇತ್ತು, ಮೊದಲಿಂದಾನು ಇಂಟ್ರೆಸ್ಟ್ ಇತ್ತು. ಆ ಅಪ್ಪ ಯಾವುದೋ ರೀಸನ್ ಇಂದ ಬೇರೆ ಬೇರೆ ಸ್ಟೇಟಿಗೆಲ್ಲ ಹೋಗ್ಬೇಕು ಅನ್ನೋ ಕಾರಣಕ್ಕೆ ಓದೋದನ್ನ ಅದನ್ನ ಡಿಪ್ಲೊಮೊ ಕಳಿಸ್ಲಿಲ್ಲ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಎಮ್ ಎ ಮಾಡಿ ಬಿ ಎಡ್ ಮಾಡ್ಬೇಕಾಯ್ತು. ಅದು ಈಗ ಹೋಗಿ ಮತ್ತೆ ನನ್ನ ಹಸ್ಬೆಂಡ್ ಸಪೋರ್ಟ್ ಇಂದ ನನ್ಗೆ ಇಷ್ಟ ಆಗುವಂತ ಪ್ರೊಫೆಷನ್ಗೆ ಶುರು ಮಾಡಿದ್ದೀನಿ.
ಹ್ಞೂ ಒಳ್ಳೆಯದಾಗಲಿ.
Thank you so much.
ಈ ಮಿಷನ್ನೇ ತೊಗೋಬೇಕು, ಇದೇ ಬ್ರ್ಯಾಂಡ್ ತೊಗೋಬೇಕು ಅಂತೆಲ್ಲ ನಿಮ್ಗೆ ಯಾಕೆ ಅನ್ನಿಸ್ತು?
ಅಂದ್ರೆ ಟೋಟಲಿ ನಮ್ಗೆ ಈ ಐಡಿಯಾನೇ ಇರ್ಲಿಲ್ಲ. ನಾನು ಮನೇಲೆ ನನ್ನ ಬ್ಲೌಸಸ್ಗಳಿಗೆ ಮೊದಲಿಂದ ಹ್ಯಾಂಡ್ ವರ್ಕು, ಕುಚ್ಚು ಕಟ್ಕೊಳ್ಳೋದು ಅದು ಮಾಡ್ತಿದ್ದೆ. ಮನೇಲಿ ಇದ್ದಾಗ ಬೋರ್ ಆದಾಗೆಲ್ಲ ನನ್ನ ಹಾಬಿ ಏನಿತ್ತು ಅದನ್ನ ಕಂಟಿನ್ಯೂ ಮಾಡ್ತಿದ್ದೆ.
ಹ್ಞೂ
ಪೇಂಟಿಂಗು ಅದು ಎಕ್ಸ್ಟ್ರಾ, ಅದ್ರ ಅದ್ರ ಜೊತೆಲಿ ಇದು ಒಂದು ಹ್ಯಾಂಡ್ ವರ್ಕು.
ಹ್ಞೂ ಹ್ಞೂ
ಅದು ಹಸ್ಬೆಂಡ್ ಅಬ್ಸರ್ವ್ ಮಾಡಿದ್ರ, ಹಂಗಾಗಿ ಅವ್ರ ತಲೆಯಲ್ಲಿ ಏನಾದ್ರೂ ಒಂದು ಬಿಸ್ನೆಸ್ ಮಾಡ್ಬೇಕು ಅನ್ನೋದು ತುಂಬಾ ಇತ್ತು ತುಂಬಾ ದಿನದಿಂದ.
ಹ್ಞೂ ಹ್ಞೂ
ಅದಕ್ಕೆ ಅದಕ್ಕೆ ಸರಿಯಾಗಿ ನನ್ನ ಇಂಟ್ರೆಸ್ಟ್ ನೋಡ್ಬಿಟ್ಟು ಅವ್ರು ಏನ್ ಹೇಳಿದ್ರು, ಒಂದಿನ ಹಿಂಗೆ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡುವಾಗ ನೋಡ್ರಿ ಈ ತರದೊಂದು ಮಷಿನ್ ಇದೆ, ಮೋಸ್ಟ್ಲಿ ಯೂಸ್ ಆಗ್ಬೋದು, ಮನೇಲೇ ತಂದು ವರ್ಕ್ ಮಾಡಿದ್ರೆ ನಮ್ಗೆ ಯೂಸ್ ಆಗುತ್ತೆ, ಮನೆ ಕೆಲಸನೂ ಮಾಡ್ಕೊಂಡು ಬಿಸ್ನೆಸ್ ಮಾಡ್ದಂಗೆ ಆಗುತ್ತೆ ಅಂತ ನಾನು ಜಸ್ಟ್ ತೋರ್ಸಿದಷ್ಟೇ.
ಹ್ಞೂ ಹ್ಞೂ ಆನ್ಲೈನಲ್ಲೇನು ಪರ್ಚೇಸ್ ಮಾಡಿಲ್ಲ?
ಇಲ್ಲ ಇಲ್ಲ ಇಲ್ಲ, ಆನ್ಲೈನ್ ಇಲ್ಲ. ಮತ್ತೆ ನಮ್ಮ ಮನೆಯವರಿದ್ದವರು ಎಲ್ಲ ಯೂಟ್ಯೂಬ್ ಚಾನಲ್, ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಅದ್ರ ಬಗ್ಗೆ ತಿಳ್ಕೊಳಕ್ ಶುರು ಮಾಡಿದ್ರು.
ಹ್ಞೂ ಹ್ಞೂ
ಒಂದು ಕನಿಷ್ಠ ಅಂದ್ರೆ ಒಂದು ಫಿಫ್ಟೀನ್ ಡೇಸ್ ಅದ್ರ ಬಗ್ಗೆ ಸರ್ಚ್ ಮಾಡಿದ್ದಾರೆ, ಮಷಿನ್ ಬಗ್ಗೆ ಡೀಟೇಲ್ಸು, ಎಲ್ಲೆಲ್ಲಿ ಯಾವ್ಯಾವ ಬ್ರ್ಯಾಂಡ್ ಸಿಗತ್ತೆ, ಹ್ಮ್ ಎಲ್ಲೆಲ್ಲಿ ಹಾ ತಿಳ್ಕೊಂಡು ತಗೊಂಡದು ಬೆಟರ್.
ಓಕೆ. ಹೌದು, ಒಂದೇ ಸಲ ತೊಗೊಳಕ್ಕಾಗಲ್ವಲ್ಲ, ಸುಮ್ಮನೆ ಡೈರೆಕ್ಟಾಗಿ ತೊಗೊಳ್ಳೋದ್ರ ಬದಲು ತಿಳ್ಕೊಂಡು ತಗೊಂಡ್ರೆ ಬೆಟರ್ ಅಂತ.
ಮತ್ತೆ ಯಾವ ಬ್ರ್ಯಾಂಡ್ ತಗೊಂಡ್ರೆ ಒಳ್ಳೇದು, ಯಾವುದು ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ, ಮತ್ತೆ ಯಾವ್ದು ಚೆನ್ನಾಗಿ ಲೈಫ್ ಟೈಮ್ ಬರುತ್ತೆ ಅನ್ನೋದ್ರ ಬಗ್ಗೆ ಎಲ್ಲದ್ರ ಬಗ್ಗೆ ಸರ್ಚ್ ಮಾಡಿದ್ರು.
ಹ್ಞೂ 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 ಹ್ಞೂ
ಮತ್ತೆ ಅದನ್ನ ತಗೊಂಡು ಯೂಸ್ ಮಾಡ್ಕೊಂಡು ಪ್ರೊಫೆಷನಲಿ ಯಾರು ಚೆನ್ನಾಗಿ ಇಂಪ್ರೂವ್ ಆಗಿದ್ದಾರೆ, ಅದರಿಂದ ಏನೆಲ್ಲ ಯೂಸಸ್ ಇದೆ, ಹೆಂಗೆ ಅವರು ಲೈಫ್ ಸ್ಟೈಲ್ ಚೇಂಜ್ ಆಯ್ತು, ಎಲ್ಲದ್ರ ಬಗ್ಗೆ ನಾವು ತಿಳ್ಕೊಂಡ್ರು.
ಹ್ಞೂ ಹ್ಞೂ
ನನ್ನ ಮೇನ್ ಇಂಪ್ರೆಸ್ ಮಾಡಿದಂದ್ರೆ ಕೊರೋನಾ ಟೈಮಲ್ಲಿ ಇಬ್ರು ಇಂಜಿನಿಯರ್ ದಂಪತಿಗಳು ಸಾಫ್ಟ್ವೇರ್ ಇನ್ ಕಂಪನಿ ಎಲ್ಲ ಮುಚ್ಚಕ್ ಶುರು ಆದಾಗ ಅದನ್ನ ನೋಡ್ಬಿಟ್ಟು ಈ ಈ ಮಿಷಿನ್ ತಂದ್ಬಿಟ್ಟು ಒಂದ್ ಕಾರ್ ಶೆಡ್ಡಲ್ಲಿ ಶುರು ಮಾಡಿದ್ರಂತೆ.
ಹ್ಞೂ ಹ್ಞೂ ಓಕೆ ಓಕೆ
ಅದು ಯೂಟ್ಯೂಬ್ ಅಲ್ಲಿ ತುಂಬಾ ಇಂಪ್ರೆಸ್ ಮಾಡಿದ್ದು. ಶಿವಮೊಗ್ಗ ಇರೋದು ಅವ್ರ ಕಪಲ್ಸ್.
ಹ್ಞೂ ಹ್ಞೂ
ಅವ್ರದ್ದು ಈಗ ಚೆನ್ನಾಗಿ ದೊಡ್ಡ ಬಿಸ್ನೆಸ್ ಶುರು ಮಾಡಿದ್ದಾರೆ. ಈ ಒಂದಲ್ಲ ಅಂದ್ರೆ ಎರಡು ಮೂರು ಮಷಿನ್ ತಗೊಂಡು.
ಅವರೇ ನಿಮ್ಮ ಮೇನ್ ಇನ್ಸ್ಪಿರೇಷನ್ನು.
ಆ ಮೇನ್ ಇನ್ಸ್ಪಿರೇಷನ್ ಅದು ನೋಡ್ಬಿಟ್ಟು ನಮ್ಮ ಮನೆಯವರು ಓಕೆ ಇದು ಅವ್ರ ಮೇನ್ ಅವ್ರು ಎಲ್ಲಿ ತಗೊಂಡ್ರು, ಕೃಷ್ಣ ಸೇವಿಂಗ್ ಮಷಿನ್ಸ್ ಇಂದ ಅವ್ರದ್ದು ಎಲ್ಲಿದೆ ಎಲ್ಲ ಸರ್ಚ್ ಮಾಡಿ ಆ ಕಂಪ್ನಿ ಅದು ಎಲ್ಲಿ ಸ್ಪಾನ್ಸರ್ ಎಲ್ಲ ಎಲ್ಲ ಕಡೆ ನೋಡ್ಬಿಟ್ಟು ಕಾಂಟ್ಯಾಕ್ಟ್ ಮಾಡಿದ್ರು.
<laughs> ಓಕೆ. ಹ್ಞೂ ಹ್ಞೂ
ಯೂಟ್ಯೂಬ್ ಅಲ್ಲಿ ನಂಬರ್ ತಗೋಬಿಟ್ಟು ಕಾಂಟ್ಯಾಕ್ಟ್ ಮಾಡಿ ಅವ್ರ ಡೀಟೇಲ್ಸ್ ಕಲೆಕ್ಟ್ ಮಾಡಿ ಒಂದಿನ ನೋಡೋಕಂತಾನೆ ಅದ್ರ ಬಗ್ಗೆ ತಿಳ್ಕೊಳಕಂತಾನೆ ಹೋದ್ವಿ.
ಹ್ಞೂ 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 ಹ್ಞೂ
ಹೋಗಿ ಅದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ತುಂಬಾ ಚೆನ್ನಾಗಿ ಹಿಡಿಸ್ತು ನಮ್ಗೆ, ಮಾಡಬಹುದು ಅನ್ನೋ ಒಂದು ಕಾನ್ಫಿಡೆನ್ಸ್ ಬಂತು.
ಹ್ಞೂ ಹ್ಞೂ
ಆಮೇಲೆ ಇದ್ರ ಬಗ್ಗೆ ಪಕ್ಕಾ ಕ್ಲಾರಿಟಿ ತಗೊಂಡು ತಗೊಂಡ್ವಿ. ತಗೋಬೇಕು ಅಂತ ಹೇಳಿ ಬುಕ್ ಮಾಡಿ ಬಂದ್ವಿ. ಬುಕ್ ಮಾಡಿ ಮಿನಿಮಮ್ ಒಂದು ಫೈವ್ ಮಂತ್ಸ್ ಆದ್ಮೇಲೆ ನಮಗೆ ಮಷಿನ್ ಸಿಕ್ಕಿದ್ದು.
ಡೆಲಿವರಿ ಕೊಟ್ಟಿದ್ದು.
ಚೀನಾದಿಂದ ತರ್ಸ್ ಹ್ಮ್ ಡೆಲಿವರಿ ಕೊಟ್ಟಿದ್ದೆ ಫೈವ್ ಮಂತ್ಸ್ ಮ್ಯಾನುಫ್ಯಾಕ್ಚರ್ ಆಗಿರೋದು.
ಓಕೆ. ಚೀನಾದಲ್ಲಿ ಮ್ಯಾನುಫ್ಯಾಕ್ಚರ್ ಆಗೋದಾ ಇದೆಲ್ಲ? ಹ್ಞೂ ಹ್ಞೂ
ಅಲ್ಲಿಂದ ನಮಗೆ ಬೆಂಗ್ ಬ್ಯಾಂಗ್ಳೂರ್ ಚೆನ್ನೈ ಬಂದು, ಚೆನ್ನೈಯಿಂದ ಬ್ಯಾಂಗ್ಳೂರ್ ಬಂದು, ಬ್ಯಾಂಗ್ಳೂರಿಂದ ನಮಗೆ ಕಡೂರು ಬರುವಷ್ಟರಲ್ಲಿ ಫೈವ್ ಮಂತ್ಸ್ ಟೈಮ್ ತಗೊಂಡ್ರು.
ಓಕೆ.
ಒಂದು fifteen percent fifty percent advance pay ಮಾಡಿದ್ವಿ.
ಹ್ಞೂ ಹ್ಞೂ ಅವರೇ ಬಂದು ಡೆಲಿವರಿ ಕೊಟ್ಟು ಎಲ್ಲ ಸೆಟ್ ಮಾಡಿ ಕೊಟ್ಟು ಹೋಗಿದ್ದು.
ಇನ್ ಫಿಫ್ಟಿ ಮಿಷಿನ್ ಬಂದ ಹಾ ಅವರೇ ಬಂದು ಡೆಲಿವರಿ ಡೆಲಿವರಿನೂ ಕೊಟ್ಟು ಕ್ಲಾಸಸ್ ಒಂದಿನ ಇಂಥ ದಿನ ಬರ್ತೀವಿ, ನಿಮ್ಗೆ ಯಾವ ಡೇಟ್ ಬೇಕು ಅಂತ ಕೇಳ್ತಾರೆ.
ನೀವು ಫ್ರೀ ಇದ್ದಾಗ ಅವರು ಡೇಟ್ ಫಿಕ್ಸ್ ಮಾಡ್ಕೊಂಡು ಬರ್ತಾರೆ.
ಹಾ ನಾವು ಹಾ ಡೇಟ್ ನಮ್ ನಮ್ ಡೇಟ್ ಕೇಳ್ಕೊಂಡು ಅವರೇ ಬಂದು ಕ್ಲಾಸ್ ಕೊಡ್ತಾರೆ.
ಓಕೆ.
ಇದು ಏನ್ ಮೇನ್ ಅಂದ್ರೆ ಫಸ್ಟೇ ಎಲ್ಲೂ ಕ್ಲಾಸ್ ಸಿಗಲ್ಲ, ಇದ್ರ ಬಗ್ಗೆ ಎಲ್ಲೂ ಡೀಟೇಲ್ಸ್ ಸಿಗಲ್ಲ.
ಹಾಂ ಹಾಂ
ನಾನು ಮುಂಚೆನೆ ಕಲ್ತ್ಬಿಟ್ಟು ಮಷಿನ್ ತಗೊಂತೀನಿ ಅಂದ್ರೆ ಎಲ್ಲೂ ಸಿಗಲ್ಲ, ಏನೂ ಇಲ್ಲ, ಏನೂ ಇಲ್ಲ.
ಇದು ಆನ್ಲೈನ್ ಕ್ಲಾಸಸ್ಸು, ಆಫ್ಲೈನ್ ಕ್ಲಾಸಸ್ ಏನೂ ಇರೋದಿಲ್ಲ.
ಕೆಲವೊಂದು ಕಂಪ್ನಿ ಬರ್ಬೇಕು, ಅವರು ಅವ್ರ ಹತ್ರ ನಾವು ಬುಕ್ ಮಾಡಿದ್ಮೇಲೆ ಮಷಿನ್ ತಗೋತಾರೆ ಅನ್ನೋದೊಂದು ಪಕ್ಕಾ ಆದ್ಮೇಲೆ, ಕನ್ಫರ್ಮ್ ಆದ್ಮೇಲೆ, ಕೆಲವೊಬ್ರಂತೂ ಹಾಫ್ ಪೇಮೆಂಟ್ ಆದ್ಮೇಲೆ ಬರೋದು, ಇಲ್ಲಾಂದ್ರೆ ಮಷಿನ್ ಬಂದ್ಮೇಲೆ ಅವ್ರು ಬಂದು ಹೇಳ್ಕೊಡ್ತಾರೆ.
ಅವರೇ ಕಂಪ್ನಿ ಕಡೆಯಿಂದನೇ ಬರಬೇಕು, ಅವರೇ ಕೊಡಬೇಕು. ಕನ್ಫರ್ಮ್ ಆದಮೇಲೆ ಅವ್ರು ಬರೋದು.
ಮನೆಗೆ ಮನೆಗೆ ಬಂದು ಒಂದು ಟೂ ಡೇಸ್ ಕ್ಲಾಸ್ ಹೇಳ್ಕೊಡ್ತಾರೆ.
ಹ್ಞೂ ಎಷ್ಟು ಟೈಮ್ ಬಂದರು ಅವರು ನಿಮ್ಮ ಮನೆಗೆ?
ಆ, ಬೇರೆ ನಂಗೆ ಟೂ ಡೇಸ್ ಫಸ್ಟ್ ಬಂದ್ರು, ಟೂ ಡೇಸ್ ಕಂಟಿನ್ಯೂಸ್ ಕ್ಲಾಸ್ ತಗೊಂಡ್ರು. ಆಮೇಲೆ ಎಕ್ಸ್ಟ್ರಾ ಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಇನ್ನೊಂದ್ ದಿನ ಎಕ್ಸ್ಟ್ರಾ ಬಂದು ಬೇರೆ ಏನಿಲ್ಲ.
ಅದಕ್ಕೇನು ಎಕ್ಸ್ಟ್ರಾ ಪೇಮೆಂಟ್ ತೊಗೊಳ್ಳಿಲ್ವಾ?
ನಾನು ಸ್ವಲ್ಪ ರಿಕ್ವೆಸ್ಟ್, ನಾವೆಲ್ಲ ಸ್ವಲ್ಪ ರಿಕ್ವೆಸ್ಟ್ ಮತ್ತೆ ಡೆಲಿವರಿ ಸ್ವಲ್ಪ ಟೈಮ್ ಡಿಲೇ ಆಯ್ತು ಅಂತ ಹೇಳ್ಬಿಟ್ಟು ಅವರೇ ಇನ್ನೊಂದು ಕ್ಲಾಸ್ ಕೊಡ್ತೀವಿ ಅಂತ ಒಪ್ಕೊಂಡ್ರು.
ಓಕೆ. ಒಟ್ಟು ತ್ರೀ ಟೈಮ್ಸ್ ಬಂದು ನಿಮಗೆ ಅದ್ರ ಬಗ್ಗೆ ಡೆಮೋ ಎಲ್ಲ ತೋರಿಸ್ಕೊಟ್ರು.
ಹಾ ಕ್ಲಾಸ್ ಹಾ ಡೆಮೋ ಎಲ್ಲ ಹೇಳಿ ತೋರಿಸಿ ಏನಾರು ಡೌಟ್ ಇದ್ರೆ ಕ್ಲಿಯರ್ ಮಾಡಿಬಿಟ್ಟು ತುಂಬಾ ಚೆನ್ನಾಗಿ ಹೇಳ್ಕೊಟ್ರು.
ಇವಾಗಲೂ ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ನಿಮಗೆ ಡೌಟ್ಸ್ ಇದ್ದರೆ ಕೇಳಬಹುದಾ?
ಹ್ಞೂ ಕೇಳ್ಬೋದು. ಗ್ರೂಪ್ ಮಾಡಿದ್ದಾರೆ ಒಂದು ಕಂ ಅವ್ರದ್ದು ಕಂಪ್ನಿಯಿಂದನೇ ಒಂದು ಗ್ರೂಪ್ ಮಾಡಿದ್ದಾರೆ, ಏನ್ ಅಥವಾ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ, ಒಬ್ರಲ್ಲ ಅಂದ್ರೆ ಇಬ್ರು ಮೂರು ಜನಕ್ಕೆ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಅವ್ರಿಗೆ ಏನೇ ಡೀಟೇಲ್ಸ್ ಕೇಳಿದ್ರು ಅವ್ರು ತಕ್ಷಣ ರೆಸ್ಪಾನ್ಸ್ ಮಾಡ್ತಾರೆ.
ಓಕೆ ಓಕೆ.
ಹಾ ಎರಡು
ಈಗ ಫ್ರೇಮ್ಸ್ ಇರುತ್ತೆ, ಸಾರಿ ಮತ್ತು ಬ್ಲೌಸು, ಡ್ರೆಸ್ ಪೀಸು ಎಲ್ಲ ಹಾಕ್ಬೋದು.
ಹ್ಞೂ, ಎಲ್ಲ ಹಾಕ್ಬೋದು.
ಓಕೆ, ಸಾರಿಗೆ ಕುಚ್ಚಿಂದು ಎಂಬ್ರಾಯ್ಡ್ರಿ ಮಾಡೋಕ್ಕೆ ಎಡ್ಜಸ್ಸು ಆ ಥರ ಎಲ್ಲ.
ಹ್ಞೂ ಹ್ಞೂ ಎಲ್ಲ ಹಾಕ್ಬೋದು. ಫೋಟೋ ಫ್ರೇಮು, ಹ್ಞೂ, ಟೀ ಶರ್ಟ್ ಇದು ಇದು ಈ ಫ್ರೇಮಿಗೆ ಬರಲ್ಲ, ಅದೇ ಬೇರೆ ಫ್ರೇಮ್.
ಹ್ಞೂ ಹ್ಞೂ ಇದಕ್ಕೆ ಫೋಟೋ ಫ್ರೇಮ್ ಹಾಕ್ಬೋದಾ? ಈ ಫ್ರೇಮಿಗಲ್ಲ, ಅದನ್ನೇ ಬೇರೆ ಫ್ರೇಮ್ಸ್ಗಳು ಸಿಗತ್ತೆ, ಅದನ್ನು ನಾವು ಬೈ ಮಾಡೋದು.
ಹಾಂ, ಈ ಫ್ರೇಮಿಗೂ ಬೇಕಾದರೆ ಹಾಕ್ಬೋದು. ಬೇರೆ ಮೆಟೀರಿಯಲ್ ಸಿಗೋದು, ಮ್, ಬೇರೆ ಇದು ಇದೇ ಸಿಗುತ್ತೆ, ಕ್ಲಾತೇ ಸಿಗುತ್ತೆ ಫೋಟೋ ಫ್ರೇಮಿಂದೆ.
ಹ್ಞೂ ಹ್ಞೂ ನೀಟಾಗಿ ಟೈಟಾಗಿ ಫಿಕ್ಸ್ ಮಾಡ್ಕೋಬೇಕು.
ಹಾಂ, ಫಿಕ್ಸ್ ಮಾಡ್ಕೋಬೇಕು.
ಬಿಚ್ಕೊಳ್ಳೋ ಥರ ಎಲ್ಲ ಹಾಕಿದ್ರೆ ಇದಾಗಲ್ಲ, ಬರಲ್ಲ.
ಹ್ಞೂ, ಬರಲ್ಲ, ಫಿನಿಶಿಂಗ್ ಚೆನ್ನಾಗಿ ಬರಲ್ಲ.
ನೀಟಾಗಿ ಈ ಥರ ಎಳ್ಕೊಂಡು ನೀಟಾಗಿ ಹಾಕಬೇಕು.
ಹ್ಞೂ, ಹಾಕೋಬೇಕು.
ಲೂಸಾಗೆಲ್ಲ ಹಾಕಿದ್ರೆ ಹೆಂಗೆಂಗೋ ಆಗುತ್ತೆ.
ಹಾಕಿದ್ರೆ ಚೆನ್ನಾಗಿ ಬರಲ್ಲ, ಫಿನಿಶಿಂಗ್ ನೀಟಾಗಿ ಬರಲ್ಲ. ಇದು ಈ ಥರ ಫಿಕ್ಸ್ ಮಾಡ್ಕೋಬೇಕು.
ಹ್ಞೂ ಅದು ಕ್ಯಾನ್ವಾಸ್ ಯಾವಾಗ ಹಾಕ್ಕೊಳ್ತೀರಾ?
ಈಗ ಬೋರ್ಡ್ ಫಿಕ್ಸ್ ಮಾಡಿದ್ಮೇಲೆ ಹಿಂಗೆ ತೆಗೆದ್ಬಿಟ್ಟು ಅಲ್ಲಿ ಎಲ್ಲಿ ಡಿಸೈನ್ ಅಲ್ಲೇ ಹಾಕೋಬೋದು.
ಎಲ್ಲಿಗೆ ಡಿಸೈನ್ ಮಾಡ್ತೀರಾ ಆ ಪ್ಲೇಸಿಗೆ ಹಾಕೋಬೇಕು.
ಹ್ಞೂ, ಆಯಿತು.
ಅದನ್ನು ಲೂಸಾಗಿ ಹಾಗೆ ಇಟ್ಟರೆ ಆಯ್ತು ಅಷ್ಟೇ.
ಇಲ್ಲಿ ನಟ್ ಫಿಟ್ ಮಾಡಬೇಕು. ಈಗ ಆನ್ ಮಾಡ್ಕೋಬೇಕು, ಮಷೀನ್ ಆನ್ ಮಾಡ್ಕೋಬೇಕು.
ಹಾಂ ಹಾಂ
ಫಸ್ಟ್ ಸ್ವಿಚ್ಚಲ್ಲಿ ಆನ್ ಮಾಡಿಕೊಂಡು, ಆಮೇಲೆ ಯು ಪಿ ಎಸ್ ಅಲ್ಲಿ ಆನ್ ಮಾಡಿಕೊಂಡು, ಆಫ್ ಆನ್ ಮಾಡಿಕೊಂಡು, ಮತ್ತೆ ಮಷೀನಲ್ಲಿ ಒಂದು ಸ್ವಿಚ್ ಬಿಟ್ಟು, ಹಾಂ, ಸ್ಟಾರ್ಟ್ ಬಟನ್ ಇರುತ್ತೆ.
ಹಾಂ ಯು ಪಿ ಎಸ್ ಆನ್ ಮಾಡಿಕೊಂಡು ಇಲ್ಲಿ ಆನ್ ಬಟನ್ ಇರುತ್ತೆ, ಸ್ಟಾರ್ಟ್ ಬಟನ್ನು. ಇದು ಯಾವ್ಯಾವ ಡಿಸೈನ್ಸ್ ಬೇಕು ಅದನ್ನೆಲ್ಲ ಅವರೇ ಒಂದು ಪೆನ್ ಡ್ರೈವ್ಗೆ ಹಾಕಿ ಕಳಿಸಿರ್ತಾರೆ.
ಹಾಂ, ಎಲ್ಲ ಪೆನ್ ಡ್ರೈವಲ್ಲಿ ಸೇವ್ ಮಾಡಿದ್ದಾರೆ.
ಎಷ್ಟು ಡಿಸೈನ್ಸ್ ಇರುತ್ತೆ?
ಒಂದು ಎರಡೂವರೆ ಸಾವಿರ, ಟೂ ತೌಸಂಡ್ ಫೈವ್ ಹಂಡ್ರೆಡ್ ಮೇಲೆ ಇದೆ ಅಂತ ಹೇಳಿದ್ದಾರೆ. ಟೂ ತೌಸಂಡ್ ಫೈವ್ ಹಂಡ್ರೆಡ್ ಅಂತೂ ಡಿಸೈನ್ಸ್ ಇದೆ, ಎಲ್ಲ ಥರ ಡಿಸೈನ್ಸು ಇದೆ.
designs. ಓಕೆ,
ಹ್ಞೂ,
ಇದರಲ್ಲೇ ನೀವು ಕ್ಯಾಟಲಾಗ್ ತೋರಿಸ್ಬೋದು ಕಸ್ಟಮರ್ಗೆ.
ಹಾಂ, ತೋರಿಸ್ಬೋದು.
ಇಲ್ಲ ಅಂದರೆ ಅವ್ರು ಹೊಸ್ದಾಗಿ ತಂದಿದ್ರೆ ಅದನ್ನು ಇನ್ಪುಟ್ ಮಾಡಿ ಹಾಕ್ಬೋದಾ?
ಹಾಂ, ಅವ್ರು ಅಕಸ್ಮಾತ್ ನಮಗೆ ಈ ಡಿಸೈನ್ಸ್ ಬೇಡ ಅಂತ ಅಂದರೆ ನಾವು ಮತ್ತೆ ಅವರಿಗೆ ಕಳಿಸಿದ್ರೆ ಆ ಡಿಸೈನು ಮತ್ತೆ ಹಾಂ ವಾಪಸ್ ಹಾಂ ಕಳಿಸ್ತಾರೆ.
ಅದು ನಿಮಗೆ ವಾಟ್ಸಪ್ಪಲ್ಲಿ ಅಥವಾ ಪೆನ್ ಡ್ರೈವಲ್ಲಿ ಕಳಿಸ್ತಾರೆ.
ಹ್ಞೂ, ಇದರಲ್ಲಿ ಈಗ ಸದ್ಯಕ್ಕೆ ಎಷ್ಟು ಸೇವ್ ಆಗಿದೆ ಪೆನ್ ಡ್ರೈವಲ್ಲಿ ಅಷ್ಟು ಮಾತ್ರ ಬರುತ್ತೆ ಡಿಸೈನ್ಸು.
ಓಕೆ, ಎಕ್ಸ್ಟ್ರಾ ಬೇಕಂದರೆ ನಾವು ಹಾಕ್ಕೊಳ್ಳೋದು, ಮಾಡ್ಕೋಬೋದು.
ಮಾಡ್ಕೋಬೋದು. ಹಾಂ,
ಈಗ ಅದು ನೆಟ್ಟೆಲ್ಲ ತೆಗೆದ್ಬಿಟ್ಟು ಸ್ಕ್ರೂಸ್ನ ಹಾಕಿ ಟೈಟ್ ಮಾಡ್ಕೊಳ್ಬೇಕು.
ಹ್ಞೂ ಹಾಂ, ಸ್ಕ್ರೂಸ್ನೆಲ್ಲ ಹಾಕಿ ಟೈಟ್ ಮಾಡ್ಕೋಬೇಕು. ಹ್ಞೂ,
ಫ್ರೇಮನ್ನು ಸೇರಿಸ್ಕೊಳ್ಳೋದು.
ಫ್ರೇಮನ್ನು ಸೇರಿಸ್ಕೊಳ್ಳೋದು ನಟ್ಟಿಗೆ.
ಓಕೆ ಓಕೆ, ಕ್ಲಾತ್ ಅಲ್ಲ ಅಲ್ವಾ?
ಕ್ಲಾತ್ ಅಲ್ಲ, ಜಸ್ಟ್ ಫ್ರೇಮ್ ಅಷ್ಟೇ, ನಟ್ ಕೊಟ್ಟಿರ್ತಾರೆ, ಅದಕ್ಕೆ ಸೇರಿಸ್ಕೋಬೇಕು.
ಹಾಂ ಹಾಂ. ಎಷ್ಟು ಕಡಿಮೆಯಿಂದ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀರಾ ಸೌಮ್ಯ?
ನಾನು ಸ್ಟಾರ್ಟಿಂಗ್ ಅಲ್ವಾ, ಒನ್ ಟೂ ಹಂಡ್ರೆಡಿಂದ ಮಿನಿಮಮ್ ಚಾರ್ಜ್ simple.
ಸಿಂಪಲ್ ಡಿಸೈನ್ಸ್ ಎಲ್ಲ two hundred to three ಹಂಡ್ರೆಡ್ವರೆಗೂ.
ಹಾಂ, ಹ್ಞೂ, two hundred to three hundred ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಸ್ವಲ್ಪ ಚೆನ್ನಾಗಿರೋದಂದರೆ ಮೀಡಿಯಮ್ ರೇಂಜಿಂದೆಲ್ಲ ಡಿಸೈನ್ಸ್ ಆದರೆ ನಿಮಗೆ
ಒನ್ ಫೈವ್ ಹಂಡ್ರೆಡು ತೌಸಂಡ್ ಒಳಗೆ.
ಹಾಂ ನೀವು ಸ್ಟೋನ್ ವರ್ಕ್ ಕೂಡ ಮಾಡಿಕೊಡ್ತೀರಾ ಎಕ್ಸ್ಟ್ರಾ?
ಹಾಂ, ಮಾಡ್ಕೊಡ್ತೀನಿ. ಎಕ್ಸ್ಟ್ರಾ ಬೇಕು ಅಂತ ಹೇಳಿದ್ರೆ
ಇಲ್ಲಿ ಎಂಬ್ರಾಯ್ಡ್ರಿ ಆಗಿರುತ್ತೆ, ಅದಕ್ಕೆ ಎಕ್ಸ್ಟ್ರಾ ಸ್ಟೋನ್ ವರ್ಕು ಅಥವಾ ಬೀಡ್ಸ್ ಏನಾದರೂ ಹಾಕೋದಂದರೆ ನೀವು ಮಾಡಿಕೊಡ್ತೀರಾ?
ಮಾಡ್ಕೊಡ್ತೀನಿ.
ಅದೆಲ್ಲ ನೀವು ಮುಂಚೆಯಿಂದ ಮಾಡ್ತಿದ್ರಲ್ಲ?
ಹಾಂ, ಹ್ಞೂ, ಮಾಡ್ತಾ ಇದ್ದೆ. ಹಾಗಾಗಿ ಅದು ಏನು ಕಷ್ಟ ಅನಿಸ್ಲಿಲ್ಲ ನನಗೆ. ಇದು ಎಕ್ಸ್ಟ್ರಾ ಬೇಕು, ಇನ್ನೂ ಸ್ವಲ್ಪ ನಮಗೆ ಗ್ರ್ಯಾಂಡ್ ಲುಕ್ ಬೇಕು, ಬ್ರೈಡಲ್ ಲುಕ್ ಬೇಕು ಅಂದರೆ ನಾನು ಎಕ್ಸ್ಟ್ರಾ ಮಾಡ್ಕೊಡ್ತೀನಿ.
ಹ್ಞೂ
ಮತ್ತು ತಾಂಜಾವೂರ್ ಪೇಂಟಿಂಗ್ ಸ್ವಲ್ಪ ಟ್ರೈ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ.
ಹ್ಞೂ ಹ್ಞೂ
ಅದೊಂಚೂರು ಚೆನ್ನಾಗಾಯಿತು ಅಂದರೆ ಅದನ್ನು ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಈಗೆಲ್ಲ ತುಂಬ ಟ್ರೆಂಡಿಂಗಲ್ಲಿರೋದು ಅದು.
ಅದೇ ಪೇಂಟಿಂಗ್ಸೇ ಜಾಸ್ತಿ.
ಹಾಂ, ಪೇಂಟಿಂಗ್.
ಖಾದಿ ಕಾಟನ್ಸು, ಕಾಟನ್ ಫ್ಯಾಬ್ರಿಕ್ ಮೇಲೆ ತುಂಬ ಚೆನ್ನಾಗಿ ಅನಿಸುತ್ತೆ.
ಹಾಂ, ಹೌದು. ಮತ್ತು ತಾಂಜಾವೂರ್ ಪೇಂಟಿಂಗ್ ತುಂಬ ಟ್ರೆಂಡ್ ನಡೀತಾ ಇದೆ ಅದು, ಬ್ಲೌಸ್ ಮೇಲೆ, ಸ್ಯಾರೀಸ್ ಮೇಲೆ.
ಹಾಂ, ಪೀಚ್ ವೈ ಪ್ರಿಂಟ್ಸು, ಕಲಂಕಾರಿ ಆ ಥರ.
ಹಾಂ, ಅದೆಲ್ಲ ತುಂಬ ಚೆನ್ನಾಗಿ. ಹಾಂ, ಕಲಂಕಾರಿ ಡಿಸೈನ್ಸು ಅದೆಲ್ಲ ಚೆನ್ನಾಗಿ ಇದೆ. ಅದು ಹೊಸದಾಗಿ ಬರ್ತಾ ಇದೆ ಇದು. ಅದನ್ನು ಸ್ವಲ್ಪ ಟ್ರೈ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ.
ಎಷ್ಟು ಥ್ರೆಡ್ಸ್ಗಳನ್ನ ಕೊಟ್ಟಿದ್ರು ಸೌಮ್ಯ?
ಅವ್ರು ಆಲ್ಮೋಸ್ಟ್ ಬೇಸಿಕ್ ಕಲರ್ಸ್ ಎಲ್ಲ ಕೊಟ್ಟಿದ್ದಾರೆ. ಮಷಿನ್ ಜೊತೆನೆ ನಮಗೆ ತುಂಬ ಮೆಟೀರಿಯಲ್ಸ್ ಬಂದಿದೆ.
ಎಷ್ಟು ಕಲರ್ಸ್ ಕೊಟ್ಟಿರ್ಬೋದು ಅಂದಾಜು?
ಒಂದು ಟೂ ಹಂಡ್ರೆಡ್ ಕಲರ್ಸ್ ಕೊಟ್ಟಿದ್ದಾರೆ.
ನಿಮಗೆ ನಮಗೆ ಎಕ್ಸ್ಟ್ರಾ ಬೇಕಂದರೆ ನಾವು ಕಲರ್ ನೋಡ್ಕೊಂಡು ತಂದ್ರಾಯಿತು.
ಹಾಂ ಹಾಂ, ಕಲರ್ ನೋಡ್ಕೊಂಡು ತಗೊಂಬಂದ್ರೆ ಆಯಿತು. ಬೇಕಿದ್ರೆ ಅವರೇ ನಮಗೆ ಬೇಕು ಅಂತ ಹೇಳಿದ್ರೆ ಆನ್ಲೈನಲ್ಲಿ ಕ ಅವರಿಗೆ ಆರ್ಡ್ರ್ ಮಾಡಿದರೆ ಕಳಿಸ್ತೀವಿ ಅಂತ ಹೇಳಿದ್ದಾರೆ, ಕೊರಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹೋಗಿ ಡಿಸೈನ್ ಸೆಲೆಕ್ಟ್ ಮಾಡ್ಕೋಬೇಕೀಗ.
ಥ್ರೆಡ್ಡೆಲ್ಲ ನಾವೇ ಹಾಕಬೇಕಾ ಅಥವಾ ಅದರಲ್ಲೇ ಇರುತ್ತಾ ಥ್ರೆಡ್ಸ್ ಎಲ್ಲ?
ಇಲ್ಲ, ಅವರು ಮಷಿನ್ ಫಿಟ್ ಮಾಡಕ್ಕೆ ಬಂದಾಗ್ಲೇ ಒಂದು ಕೆಲವೊಂದು ಕಲರ್ಸ್ನ ಹಾಕ್ಬಿಟ್ಟು ಹೋಗಿದ್ರು. ನಮಗೆ ಬೇಡ, ಅಲ್ಲಿರೋ ಕಲರ್ಸ್ ಬೇಡ ಅಂತ ನನಗೆ ಡ್ರ ಬ್ಲೌಸ್ ಮ್ಯಾಚಿಂಗ್ ಬೇಕು ಅಂದಾಗ ಅಲ್ಲೇನು ಬೇಡ, ಇಲ್ಲಿಂದ ನಾವು ತಗೊಂಡು ಈ ಥ್ರೆಡ್ಡನ್ನ ಕಟ್ ಮಾಡಿ ಇಲ್ಲಿಂದ ತಗೊಂಡು ಕನೆಕ್ಷನ್ ತಗೊಂಡ್ಬಿಟ್ಟು ಇದು ಇದನ್ನು ಕಟ್ ಮಾಡಿ ನಾವು ಎಕ್ಸ್ಟ್ರಾ ಇನ್ನೊಂದು ಕಲರ್ ಹಾಕಿರ್ತೀವಲ್ಲ ಅದಕ್ಕೆ ಇದಕ್ಕೆ ಗಂಟು ಹಾಕ್ಬಿಟ್ಟು ಇಲ್ಲಿಂದ ಎಳ್ಕೊಂಡ್ರೆ ಅದೇ ಕಲರ್ ಇಲ್ಲಿ ಬರುತ್ತೆ.
ಹ್ಞೂ ಹ್ಞೂ ಇಲ್ಲಿಂದ ತಗೊಂಡು ಹ್ಞೂ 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 ಹ್ಞೂ
ಮತ್ತೇನು ಹೊಸದಾಗಿಂದ ನಾವು ಫುಲ್ ಅಲ್ಲಿಂದ ಏನು ಹಾಕೋದೇನು ಬೇಡ.
ಓಕೆ ಓಕೆ ಹಾಂ ಹಾಂ
ಹ್ಞೂ, ಇಲ್ಲೇ ಕಟ್ ಮಾಡಿಬಿಟ್ಟು ಅಲ್ಲೇ ಗಂಟು ಹಾಕೊಂಡ್ಬಿಟ್ಟು ಅಲ್ಲಿಂದ ಎಳ್ಕೊಂಡ್ರೆ ಹೊಸ ಥ್ರೆಡ್ ಕಲರ್ ಬರುತ್ತೆ.
ಓಕೆ, ಕಾಂಟ್ರಾಸ್ಟ್ ಕಲರೆಲ್ಲ ನೋಡಿಕೊಂಡು
ಸ್ವಲ್ಪ ಹಾಂ, ಮೇಲಿಂದ ಕನೆಕ್ಟ್ ಆಗಿರುತ್ತಲ್ಲ ಆ ಥ್ರೆಡ್ನ ಇದನ್ನು ಸೇರಿಸಿ ಗಂಟು ಹಾಕೊಳ್ಳೋದು.
ಹ್ಞೂ ಹ್ಞೂ ಗಂಟು ಹಾಕೊಂಡ್ರೆ ಆಯಿತು. ಮತ್ತೆ ನಾವು ಹೊಸ್ದಾಗೆಲ್ಲ ಸೇರಿಸೋದೇನು ಬೇಡ ಎಲ್ಲ ಕಡೆನೂ.
ಹೊಸದಾಗೇನು ಬೇಡ, ಬೇಡ ಬೇಡ
ಇದೇ ಗಂಟು ಹಾಕಿದ್ರೆ ಕಂಟಿನ್ಯೂ ಆಗುತ್ತೆ.
ಆಗತ್ತೆ, ಅದೇ ಥ್ರೆಡ್ ಬರುತ್ತೆ. ಈಗ ಥ್ರೆಡ್ ನಂಬರ್ ಒನ್ ಅಲ್ವಾ, ಒಂದು ಇಲ್ಲಿಂದ ಎಳ್ಕೊತಾ ಹೋದರೆ
ಹ್ಞೂ ಹ್ಞೂ ಥ್ರೆಡ್ಡು ಯಾವ ನಂಬರ್ಗೆ ಹಾಕಿದ್ವಿ ಅದು ನೋಡಿಕೊಂಡು ಅದೊಂದು ಸ್ವಲ್ಪ ಇಲ್ಲಿ
ಅದೇ ಅದೇ ನೋಡಿಕೊಂಡು ಎಳ್ಕೊತ ಬರಬೇಕು. ಈಗ ಅದೇ ಥ್ರೆಡ್ ಬಂತು ನೋಡಿ.
ಹ್ಞೂ ಹ್ಞೂ ಓಕೆ, ಆ ಗಂಟು ಬಂದರೆ ಇಲ್ಲಿ ಕಟ್ ಮಾಡ್ಕೊಳ್ಳೋದು.
ಕಟ್ ಮಾಡ್ಕೊಳ್ಳೋದು, ಕಟ್ ಮಾಡ್ಕೊಂಡು ನೀಡಲ್ಗೆ ಹಾಕೊಳ್ಳೋದು. ಈ ಥರ ಮಾಡಿಕೊಂಡು
ಹ್ಞೂ ಇದರಲ್ಲಿ ಡಿಸೈನ್ ಸೆಲೆಕ್ಟ್ ಮಾಡ್ಕೊಳ್ಳೋದು ಈಗ.
ಈಗ ಇದಕ್ಕೆ ಸ್ಲೀವ್ಸಿಗೆ ಮಾಡಬೇಕಲ್ವಾ, ಈಗ ಸ್ಲೀವ್ಸಿಗೆ ಹೋಗಬೇಕು.
ಹಾಂ
ಈಗ ಮೊದಲೇ ಒಂದು ಡಿಸೈನ್ ಇರುತ್ತೆ, ಅದನ್ನು ಫಸ್ಟ್ ರಿಮೂವ್ ಮಾಡ್ಕೋಬೇಕು.
ಹಾಂ
ರಿಮೂವ್ ಎಂಬ್ರಾಯ್ಡ್ರಿ ಅಂತ ಇರುತ್ತೆ ಅದು. ಮತ್ತು ಹಾಂ, ಡಿಲೀಟ್ ಮಾಡಿಕೊಂಡು ಮತ್ತೆ ಅದಕ್ಕೆ ಆಪ್ಷನ್ ಕೊಟ್ಟಿರ್ತಾರೆ.
ಹಾಂ ಬಿಫೋರ್ ಯಾವ್ದು ಮಾಡಿರ್ತೀರ ಅದನ್ನು ಡಿಲೀಟ್ ಮಾಡಿಕೊಂಡು. ಹಾಂ ಓಕೆ.
ಈ ಆಪ್ಷನ್ ಹೋಗಿ ಮಷೀನಲ್ಲಿ ಸೇವ್ ಮಾಡ್ಕೋಬೇಕು ಫಸ್ಟ್. ನಮ್ಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ ಇಲ್ಲಿ ಮಾಡಬೇಕು ಅಂದರೆ ಫಸ್ಟು ಮಷೀನಲ್ಲಿ ಸೇವ್ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಆಲ್ರೆಡಿ ತೌ ಅದೇ two two and half thousand ಕೊಟ್ಟಿದ್ದಾರೆ ಡಿಸೈನ್ಸ್ಗಳು.
ಓಕೆ ಓಕೆ ಡಿಸೈನ್ಸ್ಗಳು ಅದರಲ್ಲಿ ನಾವು ಸೆಲೆಕ್ಟ್ ಮಾಡ್ಕೋಬೋದು.
ಅದರಲ್ಲಿ ನಾವು ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡ್ಕೋಬೇಕು ಅಂತ ಅಂದರೆ, ಸಪೋಸ್ ಈಗ ನನ್ನ ಮೊಬೈಲಲ್ಲಿ ಇದೆ ನಿಮಗೆ.
ಕಸ್ಟಮರ್ ಯಾವ್ದು ಸೆಲೆಕ್ಟ್ ಮಾಡ್ತಾರೆ ಅದು. ಓಕೆ, ಈ ಥರ ಮೊಬೈಲಲ್ಲಿ ಹಾಕಿದ್ದಾರೆ.
ಬುಡ್ ಹಾಂ ಹಾಕಿದ್ದಾರೆ.
ಅದು ಇದೇ ಡಿಸೈನ್ಸ್ನ ಪೆನ್ ಡ್ರೈವ್ಗೆ ಹಾಕ್ಬಿಟ್ಟು ಮಿಷನಿಗೆ ಹಾಕೋದು.
ಹಾಂ, ಮಷಿನ್ ಇಲ್ಲಿ ನಂಬರ್ ಹಾಂ ಹಾಂ ಮಾಡ್ಕೊಳ್ಳೋದು
ಇದರಲ್ಲಿ ತೋರಿಸಿ ಕಸ್ಟಮರಿಗೆ ಯಾವ್ದು ಸೆಲೆಕ್ಟ್ ಮಾಡ್ತಾರೆ ಅದನ್ನು ನೀವು ಅಲ್ಲಿ ಇದು ಮಾಡ್ಕೊಳ್ತೀರಾ. ಇದು ಸಿಂಪಲಾಗಿರೋದೇ ಮಾಡಿ.
ಸಾಕಾಯ್ತಾ?
ಹಾಂ, ಕಾಂಟ್ರಾಸ್ಟ್ ಇದೆಯಾ?
ತಡೀರಿ, ಅದಕ್ಕೆ ಮ್ಯಾಚ್ ಆಗೋವಂಥದ್ದೇ ನೋಡೋಣ. ಇದು ಮಾಡಲಾ?
ಹ್ಞೂ, ಓಕೆ, ಇದು ಮ್ಯಾಚ್ ಆಗುತ್ತಲ್ವಾ ಬಾರ್ಡರ್ಗೆ?
ಹ್ಞೂ ಹಾಂ ಹಾಂ ಇಲ್ಲೂ ಇದೆ.
ಇಲ್ಲೂ ರೌಂಡ್ ಇದೆ, ಇದೂ ಓಕೆ.
ಹ್ಞೂ
ಹಾಂ, ಇದನ್ನೇ ಮಾಡೋಣ. ಅದು ಮಿಷನಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೇಕು.
ಸೆಲೆಕ್ಟ್ ಮಾಡ್ಕೋಬೇಕು ಫಸ್ಟು. ಇಲ್ಲಿ ಬುಟ್ಟಾಸ್ ಅಂತ ಇದೆ, ಇಲ್ಲೆಲ್ಲ ಇದೆ.
ಹಾಂ ಹಾಂ
ಇದು ಬ್ಯಾಕ್ ನೆಕ್ಕಿಂದು, ಫ್ರಂಟ್ ನೆಕ್ಕಿಂದು ಮತ್ತು ಸ್ಲೀವ್ಸಿಂದು ಎಲ್ಲ ಸಪ್ರೇಟ್ ಕೊಟ್ಟಿದ್ದಾರೆ. ಕುಚ್ಚಿಂದು ಬೇರೆ, ಫೋಟೋ ಫ್ರೇಮಿಂದು ಬೇರೆ.
ಹ್ಞೂ ಅದೆಲ್ಲ ಕೋಡ್ ವರ್ಡ್ ಥರ ಇರುತ್ತಾ ಮಷಿನಿಂದು?
ಹಾಂ, ಕೊಡ್ಬಾರ್ದು.
ಅದೆಲ್ಲ ಹೇಳ್ಕೊಟ್ಟಿರ್ತಾರೆ ನಿಮಗೆ, ಟ್ರೈನಿಂಗ್ ಕೊಟ್ಟಿರ್ತಾರಲ್ಲ, ಅದರಲ್ಲಿ ನಿಮಗೆ ಗೊತ್ತಾಗಿರುತ್ತೆ.
ಹಾಂ, ಮಷಿನಿಂದು ಅದು ಹೇಳ್ಕೊಟ್ಟಿರ್ತಾರೆ. ಅವರೇ ಬಂದು ಟ್ರೈನಿಂಗ್ ಕೊಡುವಾಗಲೇ ಹೇಳ್ಕೊಟ್ಟಿರ್ತಾರೆ. ಹಾಂ, ಯಾವ್ಯಾವುದ್ರಲ್ಲಿ ಏನೇನು ಆಪ್ಷನ್ಸ್ ಇದೆ, ಏನು ಯಾವುದು ಕ್ಲಿಕ್ ಮಾಡಿದ್ರೆ ಯಾವ ಡಿಸೈನ್ ಬರುತ್ತೆ ಅಂತ ಇಷ್ಟರಲ್ಲೇ ಸೇವ್ ಮಾಡಿರೋದ್ರಲ್ಲಿ ಹೇಳ್ಕೊಟ್ಟಿರ್ತಾರೆ.
ಹಾಂ ಹ್ಞೂ ಹ್ಞೂ
ನಾವೀಗ ಬುಟ್ಟ ಅಂತ ಇದೆ ಇಲ್ಲಿ, ಬಿ ಯು ಟಿ ಅಂತ ತ್ರೀ ಹಂಡ್ರೆಡ್ ಬ್ಯೂ ಬುಟ್ಟಾಸ್ ಅಂತ ಇದೆ.
ಓಕೆ.
ಅದರಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಈಗ ನೀವು ಹೇಳಿರೋದು ರೌಂಡ್ ಡಿಸೈನ್ ಅಲ್ವಾ, ಅದರಲ್ಲಿ ಯಾವ್ದು ಯಾವ ಎಲ್ಲಿದೆ ಅಂತ ನಾವೀಗ ಒಂದೊಂದೇ ಚೆಕ್ ಮಾಡ್ತಾ ಹೋಗಬೇಕು, ರೌಂಡ್ ಡಿಸೈನ್ ಎಲ್ಲಿ ಬರುತ್ತೆ ಅಂತ.
ಹಾಂ,
ಹಾಂ, ಇಲ್ಲೇ ಎರಡು ಸೆಕೆಂಡ್ ಒನ್ನೇ ಸಿಕ್ತು ನಿಮಗೆ.
ಓ, ಇದೇ ಥರ ಒಂದೊಂದೇ ಒಂದೊಂದೇ. ಹಾಂ ಹಾಂ ಹೀಗೆ ಸರ್ಚ್ ಮಾಡ್ಕೊಂಡು ಹೋಗಬೇಕು ನಾವು ಫಸ್ಟು ನೋಡಿಕೊಂಡು ಆಮೇಲೆ ಸೆಲೆಕ್ಟ್ ಮಾಡಿ ಅದನ್ನು ಇದು ಮಾಡೋದು.
ಹಾಂ, ಸರ್ಚ್ ಮಾಡ್ಕೊತ ಹೋಗಬೇಕು. ಹಾಂ ಹೌದು, ಈಗ ಅದು ಸೆಲೆಕ್ಟ್ ಆಯ್ತಲ್ವ, ಇದೇ ಡಿಸೈನ್ ನಾವು ನೀವು ಹೇಳಿದ್ದು. ಈಗ ಅದನ್ನು ಓಕೆ ಕೊಟ್ಕೊಂಡು ಈಗ ಅದು ಮಷೀನಲ್ಲಿ ಸೇವ್ ಆಗಿರುತ್ತೆ. ಮತ್ತೆ ನೆಕ್ಸ್ಟ್ ಮಷಿನ್ಗೆ ಹೋಗಿ ಇಲ್ಲಿ ಸೇವ್ ಆಗಿರುತ್ತೆ. ಅದು ಬಂತು, ಓಕೆ.
ಓಕೆ ಓಕೆ ಕೊಟ್ಕೊಳ್ಳೋದು.
ಅದರಲ್ಲಿ ಓಕೆ ಕೊಟ್ಬಿಟ್ಟು ಓಕೆ ಕೊಟ್ಕೊಳ್ಳೋದು. ಈಗ ಅದು ಮೇಲೆ ಬಂತಲ್ವ, ಅದಕ್ಕೆ ಈಗ ಕಲರ್ ಮ್ಯಾಚ್ ಮಾಡ್ಕೋಬೇಕು. ಸ್ಯಾರಿ ಕಲರ್ ಏನಿದೆ ಅದು ಕಾಂಟ್ರಾಸ್ಟ್ ಇಲ್ಲಿಗೆ ಬರಬೇಕು ಅಂದರೆ ಕಲರ್ ಮ್ಯಾಚ್ ಮಾಡ್ಕೋಬೇಕು.
ಹಾಂ
ಕಲರಿಂಗ್ ಹೋಗ್ಬೇಕು ಈಗ. ಈಗ ಟೂ ಕಲರ್ಸ್ ಅಷ್ಟೇ ಇದೆ ಅದರಲ್ಲಿ, ಪಿಂಕ್ ಮತ್ತು ಗೋಲ್ಡ್.
ಹಾಂ, Gold colour.
ಹ್ಞೂ ಪಿಂಕ್ ನಂಬರು ಒನ್ ಅಂತ ಇದೆ ಅಂದ್ಕೊಳ್ಳಿ.
ಹ್ಞೂ ಹ್ಞೂ
ಈಗ ಗೋಲ್ಡಲ್ಲಿ ಟ್ವೆಲ್ ಇದೆ. ಅದನ್ನು ಸೇವ್ ಅಂತ ಕೊಟ್ಬಿಟ್ಟು ಈಗ ಎರಡು ಕಲರ್ ಆಪ್ಷನ್ ಆಯ್ತಲ್ವಾ, ಅದು ಹಾಂ
ಓಕೆ ಓಕೆ ಇಲ್ಲಿ ನಂಬರ್ಸ್ ಇರುತ್ತಲ್ಲ, ಅದನ್ನು ನೋಡಿಕೊಂಡು ನಾವು ಯಾವ ಥ್ರೆಡ್ಗೆ ಹಾಕಿದ್ವಿ ಅದನ್ನು ಆಪ್ಷನ್ನ ನಾವು ಇಲ್ಲಿ ಕೊಡೋದು.
ಹಾಂ ಅದನ್ನೇ ಅಲ್ಲಿ ಹಾಂ ಅದನ್ನೇ ಇಲ್ಲಿ ಕೊಡಬೇಕು. ಅಲ್ಲಿ ಥ್ರೆಡ್ ಕಲರ್ ಕೆಳಗೆ ಬರ್ಕೊಂಡಿರ್ತೀವಿ ಆಲ್ರೆಡಿ ಹಾಕಿರ್ತೀವಿ, ಅದೇ ನಂಬರ್ ಹಾಂ ಕಲರ್ ನಂಬರ್ ಕೊಡಬೇಕು.
ಯಾವ ನಂಬರ್ಗೆ ನಾವು ಥ್ರೆಡ್ ಹಾಕಿರ್ತೀವಿ ಅದನ್ನು ನೋಡಿಕೊಂಡು ಇದರಲ್ಲಿ. ಓಕೆ.
ಹಾಂ, ಮತ್ತು ಸ್ಕ್ಯಾನ್ ತೊಗೋಬೇಕೀಗ. ಈಗ ನೀಡಲ್ ನಂಬರ್ ಟ್ವೆಲ್ಲಲ್ಲಿದೆ ಅಲ್ವಾ ನೀಡಲ್ಲು, ಅಲ್ಲಿ ಈಗ ಅದು ಅದನ್ನು ಅಲ್ಲಿ ಕ ತೊಗೊಬಂದು ಕೂರಿಸ್ಕೋಬೇಕು.
ಹಾಂ ಹಾಂ
ಸೆಂಟ್ ಆ ಪಾಯಿಂಟ್ ಎಲ್ಲಿಗೆ ಬರಬೇಕು, ಸ್ಲೀವ್ಸ್ ಎಲ್ಲಿಗೆ ಬರಬೇಕು ಅಂತ ನಾವು ನೋಡಿಬಿಟ್ಟು ಈಗ ಸಪೋಸ್ ಸ್ಲೀವ್ಸು ಹ್ಞೂ
ಹಾಂ ಹಾಂ ಟ್ವೆಲ್ ನಂಬರ್ ನೀಡಲ್ ಎಲ್ಲಿದೆ, ಅದು ಎಲ್ಲಿಗೆ ಬರಬೇಕು ಅಂತ ಹೇಳ್ಬಿಟ್ಟು ಅದನ್ನು ನಾವಲ್ಲಿ ಕೂರಿಸ್ಕೋಬೇಕು.
ಕೂರಿಸ್ಕೋಬೇಕು. ಈಗ ಸ್ಲೀವ್ಸ್ ಇಲ್ಲಿಗೆ ಬರುತ್ತೆ. ಈ ಮೆಜರ್ಮೆಂಟ್ ಪ್ರಕಾರ ಸ್ಲೀವ್ಸು ಕರೆಕ್ಟಾಗಿ ಇಲ್ಲಿಗೆ ಬರುತ್ತೆ, ಇಲ್ಲಿಗೆ ಬರುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ
ಇಲ್ಲಿ ನಾವು ಡಿಸೈನ್ನ ಕೂರಿಸ್ಕೋಬೇಕು. ಈ ನೀಡಲ್ನ ಇಲ್ಲಿಗೆ ತೊಗೊಬರ್ಬೇಕು. ನಾವೀಗ ಮಾರ್ಕ್ ಮಾಡ್ಕೋಬೇಕು ಫಸ್ಟು.
ಹ್ಞೂ ಹ್ಞೂ
ಮಾಡ್ಕೋಬೇಕು.
ಇಲ್ಲ ಅಂದರೆ ಗೊತ್ತಾಗಲಿಲ್ಲ ಅಂದರೆ ಅದು ಬ್ಲೌಸ್ ಮೆಷರ್ಮೆಂಟ್ ಕೊಟ್ಟಿರ್ತಾರಲ್ಲ, ಅದನ್ನು ನೋಡಿಕೊಂಡು ಮಾಡ್ಕೊಳ್ಳೋದು.
ಮೆಜರ್ಮೆಂಟ್ ಕೊಟ್ಟಿರ್ತಾರಲ್ವಾ, ಅದ್ರ ಪ್ರಕಾರ ಹಾಂ ಅದ್ರ ಪ್ರಕಾರ ಮಾಡ್ಕೊಳ್ಳೋದು. ಒಂದು ಇಡಬೇಕು ನೀಡಲ್ ಇದು.
ಈ ಥರ ಪ್ರೆಸ್ ಮಾಡಿ ಇಟ್ಕೊಳ್ಬೇಕಾ ಫಸ್ಟು?
ಪ್ರೆಸ್ ಮಾಡಿ ಇಟ್ಕೋಬೇಕು. ಅದನ್ನು ಇಲ್ಲಿಗೆ ತಗೋಬೇಕು.
ಫ್ರಂಟು ಬ್ಯಾಕು ಮುಂದೆ ಹಿಂದೆ ಎಲ್ಲ ಮಾಡ್ಕೊಳ್ಬೋದು.
ಹಾಂ ಹಾಂ ಮಾಡ್ಕೋಬೇಕು. ಈಗ ಕರೆಕ್ಟ್ ಪಾಯಿಂಟಿಗೆ ತಂದು ಇಟ್ಕೊಂಡ್ರೆ ಆರೋ ಮಾರ್ಕಿಂಗ್.
ಓಕೆ, ಈ ಥರ ಆ್ಯರೋಸ್ ಇರುತ್ತಲ್ಲ, ಅದನ್ನು ಫ್ರಂಟು ಬ್ಯಾಕು ಆ ಕಡೆ ಈ ಕಡೆ ಎಲ್ಲ ಸೆಟ್ ಮಾಡ್ಕೊಳ್ಳೋದು.
ಹಾಂ ಹ್ಞೂ ಹಾಂ ಓಕೆ, ಈಗ ಪಾಯಿಂಟ್ ಇಲ್ಲಿಗೆ ಬಂದು ಕೂರಿಸ್ಕೊಂಡಿದ್ದೀವಲ್ವ, ಇಲ್ಲಿ ಈಗ ನಮಗೆ ಅದು ಬೇಕು, ವರ್ಕ್ ಬೇಕು.
ಹಾಂ,
ಓಕೆ, ಹಾಕಿದ್ದೀನಿ
ಸರಿನೇ ಇದೆ ಅದು. ಈ ಕಡೆನೇ ಕ್ಯಾನ್ವಾಸ್ ಹಾಕೋದಾ ಈಗ?
ಹ್ಞೂ ಕ್ಯಾನ್ವಾಸ್ ಹಾಕೋಬೇಕು. ಹಾಕು. ಅದು ಕ್ಯಾನ್ವಾಸ್ ಹಾಕಿಲ್ಲ ಅಂದರೆ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ.
ಹಾಂ, ಕೆಳಗಡೆ ಥ್ರೆಡ್ ಎಲ್ಲ ಎಳ್ಕೊಳ್ಳುತ್ತೆ ಕ್ಯಾನ್ವಾಸ್ ಹಾಕಿಲ್ಲ ಅಂದರೆ.
ಹಾಂ, ಬ್ಲೌಸ್ ಬ್ಲೌಸಲ್ಲಿರೋ ಥ್ರೆಡ್ ಎಲ್ಲ ಎಳ್ಕೊಬಿಡುತ್ತೆ, ಫಿನಿಶಿಂಗು ಚೆನ್ನಾಗಿ ಬರುತ್ತೆ, ನೀಟಾಗಿರುತ್ತೆ.
ಕ್ಯಾನ್ವಾಸ್ ಹಾಕಿ ಮಾಡಿದ್ರೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಹಾಂ, ನೀನು ಫ್ರೇಮ್ ಹಾಕಿರೋದ್ರಿಂದ ಬಟ್ಟೆ ಏನು ಜರ್ಗಾಡಲ್ಲ, ಬಟ್ ಫಿನಿಶಿಂಗ್ ಬರಲ್ಲ.
ಹಾಂ, ಫಿನಿಶಿಂಗ್ ಬರಲ್ಲ. ಈಗ ಸ್ಕ್ಯಾನ್ ತೊಗೋಬೇಕು ಫಸ್ಟ್. ಒಂದ್ಸರಿ ಎಂಟರ್ ಸ್ಕ್ಯಾನ್ ಮಾಡ್ಕೊಳುತ್ತೆ, ಡಿಸೈನ್ ಎಲ್ಲಿಂದ ಮೂವ್ ಆಗುತ್ತೆ, ಎಷ್ಟು ಮೆಜರ್ಮೆಂಟ್ ಬರುತ್ತೆ ಅಂತ
ಹಾಂ, ಅದೊಂದು ಅನಲೈಸ್ ಮಾಡ್ಕೊಳ್ಳುತ್ತೆ ಎಷ್ಟಕ್ಕೆ ಬರುತ್ತೆ ಅಂತ ಮಷಿನ್ನ.
ಅನಲೈಸ್ ಮಾಡ್ಕೊಳ್ಳುತ್ತೆ ಅಂತ. ಹಾಂ, ತುಂಬ ಚಿಕ್ಕದಾಯಿತು, ಸ್ವಲ್ಪ ಈ ಕಡೆ ತಗೋತೀನಿ
ಹಾಂ, ಓಕೆ.
ಬಿಟ್ಟು ಅದು ಇಷ್ಟು ಎಷ್ಟು ತೋರಿಸ್ತಿದೆ ಅಲ್ವಾ, ಅಷ್ಟರೊಳಗೆ ಅದು ಡಿಸೈನ್ ಬರುತ್ತೆ ಅಂತ.
ಹ್ಞೂ,
ಈಗ ಕಲರ್ ಸೆಟ್ ಆಗಿದೆ, ಓಕೆ ಕೊಡ್ತೀನಿ. ಮತ್ತೊಂದು ಸರಿ ಸ್ಕ್ಯಾನ್ ತಗೊಳುತ್ತೆ,
ಎರಡು ಸಲ ಸ್ಕ್ಯಾನ್ ಮಾಡಬೇಕು.
ಸ್ಕ್ಯಾನ್ ಮಾಡಲೇಬೇಕು. ಒಂದ್ಸರಿ ಬಾಬಿನ್ ಥ್ರೆಡ್ ಎಲ್ಲ ಚೆಕ್ ಮಾಡ್ಕೊಬಿಡ್ಬೇಕು.
ಕೆಳಗಡೆನೂ ಇರುತ್ತಾ?
ಹಾಂ, ಬಾಬಿನ್ ಥ್ರೆಡ್ ಎಲ್ಲ ಚೆಕ್ ಮಾಡ್ಕೋಬೇಕು, ಕರೆಕ್ಟಾಗಿದೆಯಾ, ಖಾಲಿ ಆಗಿದೆಯಾ.
ಹ್ಞೂ, ಹಾಂ, ಮತ್ತೆ ಪುನಃ ಮಾಡ್ತೀನಿ.
ಖಾಲಿ ಆದರೆ ಅದು ರಿವರ್ಸ್ ತಗೊಬಿಡುತ್ತೆ, ಡಿಸೈನ್ ಎಲ್ಲ ಹಾಳಾಗ್ಬಿಡುತ್ತೆ. ಫಸ್ಟ್ ಬಾಬಿನ್ ಥ್ರೆಡ್ ಎಲ್ಲ ನೀಟಾಗಿ ಚೆಕ್ ಮಾಡ್ಕೋಬೇಕು. ನೀಟಾಗಿ ಕರೆಕ್ಟ್ ಇದೆಯಾ ನೋಡಿಕೊಂಡು ಮೂವ್ ಮಾಡು.
ಹ್ಞೂ ಹ್ಞೂ
ಓಕೆ ಕೊಟ್ಟು ಡಿಸೈನ್ ರನ್ ಮಾಡಿ. ನಾನಲ್ಲಿ ಆಪ್ಷನ್ ನೋಡ್ಕೋಬೇಕು, ಯಾವ್ಯಾವ ಡಿಸೈನ್ಗೆ ಯಾವ್ಯಾವ ಕಲರ್ ಸೂಟ್ ಆಗುತ್ತೆ, ಮ್ಯಾಚ್ ಆಗುತ್ತೆ ಅಂತ ನೋಡ್ಕೊಂಡ್ಬಿಟ್ಟು ನಾವು ಆನ್ ಮಾಡ್ಕೋಬೇಕು.
ಹ್ಞೂ
ಮಾಡಬೇಕಷ್ಟೆ.
ನೋಡಿ ಫ್ರೆಂಡ್ಸ್, ಈ ಮಿಷನ್ ಜೊತೆ ಇಶ್ ಈ ಥರ ಇರೋ ಕಲರ್ ಬುಕ್ನ ಕೊಟ್ಟಿರ್ತಾರೆ. ಎಷ್ಟೊಂದು ಕಲರ್ ಕಾಂಬಿನೇಷನ್ ಇದೆ ನೋಡಿ. ಇದರಲ್ಲಿ ನೀವು ಕನ್ಫ್ಯೂಷನ್ ಆಗದೇ ಸರ್ಚ್ ಮಾಡಿ ಬೇಕಂದರೆ ಹೇಳ್ಬೋದು.
ಫೈನಲಿ ಇದೆಲ್ಲ ವರ್ಕ್ ಮಾಡೋದು ಯಾವ ಥರ, ಯಾವ ಥರ ಸೆಟ್ ಮಾಡ್ಕೊಳ್ಳೋದು, ಅವ್ರು ಏನೇನು ಟೂಲ್ಸ್ ಕೊಟ್ಟಿರ್ತಾರೆ ಎಲ್ಲದ್ರ ಬಗ್ಗೆ ನೀವು ಹೇಳಿದ್ರಿ ಈಗ ಆಲ್ರೆಡಿ.
ಹ್ಞೂ
ಇದನ್ನು ಯಾವ ಥರ ಮೇಂಟೆನೆನ್ಸ್ ಮಾಡಬೇಕು, ಇದ್ರ ಪ್ರೈಸ್ ಎಷ್ಟು, ನೀವು ಯಾವ ಥರ ಕಂತು ಲೆಕ್ಕದಲ್ಲಿ ಕಟ್ಟಿದ್ರು ಅಥವಾ ಒಂದೇ ತ ಒಂದೇ ಸತಿ ಕ್ಲಿಯರ್ ಮಾಡಿದ್ರಾ, ಯಾವ ರೀತಿ ಅದ್ರದ್ದು ಸ್ವಲ್ಪ ಹೇಳಿ ಮೇಂಟೆನೆನ್ಸು.
ಅಂದರೆ ಕಂತಂದರೆ ಎರಡು ಎರಡು ಸರಿ ಅಷ್ಟೇ. ಫಸ್ಟ್ ಬುಕ್ ಮಾಡಿದಾಗ Ikonix ಅಂತ ಇದು ಮಷಿನ್ ನೇಮು, ಇದೇ ತುಂಬ ಚೆನ್ನಾಗಿರೋದು ಅಂತ ನಾವು ಸರ್ಚ್ ಮಾಡಿದಾಗ ತಿಳ್ಕೊಂಡಿದ್ದೆ ಇದು ಬೆಟರ್ ಅಂತ ಟಾಪ್ ಒನ್ ಅಂತ ಹೇಳಿದ್ರಿಂದ ಇದನ್ನೇ ನಾವು ಪ್ರಿಫರ್ ಮಾಡಿದ್ವಿ.
ಹಾಂ, ಎಂಬ್ರಾಯ್ಡ್ರಿ ಮಷಿನಲ್ಲೇ ಇದೆ ಬೆಸ್ಟ್ ಟಾಪ್ ಒನ್.
ಆ, ಇದನ್ನ ಇದಕ್ಕೆ ಕೊಟ್ ಫಸ್ಟು ಅಡ್ವಾನ್ಸ್ ಬುಕ್ ಮಾಡಕ್ಕಂತ ಹೇಳ್ಬಿಟ್ಟು ಹಾಫ್ ಅಮೌಂಟ್ ಇಸ್ಕೊಂಡ್ರು, ಒನ್ ಲ್ಯಾಕ್.
ನೀವು ನೋಡೋಕೆ ಹೋಗಿದ್ದ ದಿನವೇ ನೀವು ಪೇ ಮಾಡಿದ್ರಾ?
ಇಲ್ಲ ಇಲ್ಲ ಇಲ್ಲ, ಮನೆಗೆ ಬಂದು ಡಿಸ್ಕಷನ್ ಮಾಡಿ ಆ, ತಗೋಬೇಕು ಅಂತ ಕನ್ಫರ್ಮ್ ಮಾಡಿ ಅದ್ರ ಬಗ್ಗೆ ಡೀಟೇಲ್ಸ್ ಕಲೆಕ್ಟ್ ಮಾಡ್ಕೊಂಡ್ ಬಂದ್ವಿ ಅಷ್ಟೇ.
ಹ್ಞೂ ಹ್ಞೂ
ಎಷ್ಟು ಅಮೌಂಟ್ ಕೊಡಬೇಕು, ಏನಿದೆ, ಅದನ್ನ ಮಾಡ್ಬೋದಾ ಎಲ್ಲ ನೋಡ್ಕೊಂಡು ಆಮೇಲೆ ಡಿಸೈಡ್ ಮಾಡಿ ಅವ್ರಿಗೆ ಕಾಲ್ ಮಾಡಿ ಆನ್ಲೈನಲ್ಲೇ ಪೇ ಮಾಡಿದ್ರು.
ಹ್ಞೂ ಹ್ಞೂ
ಮೊಬೈಲಲ್ಲೇ ಫೋನ್ ಪೇಲ್ಲೇ ಫೋನ್ ಸ್ಟೆಪ್ ಬೈ ಸ್ಟೆಪ್ pay ಮಾಡಿಕೊಂಡ್ರು.
ಪೇ ಮಾಡಿಬಿಟ್ಟು
ಹಾಫ್ ಅಮೌಂಟ್ ಕಟ್ಟಿದ್ದು ಫಸ್ಟು ಬುಕ್ ಮಾಡೋಕ್ಕಂತ.
ಹ್ಞೂ ಹ್ಞೂ
ಆಮೇಲೆ ಅವ್ರು ಇನ್ನೇನು ಡೆಲಿವರಿ ಕೊಡ್ತಾರೆ ಅಂತ ಕನ್ಫರ್ಮ್ ಆದಮೇಲೆ ಟೂ ಡೇಸ್ ಮುನ್ ಟೂ ತ್ರೀ ಡೇಸ್ ಮುಂಚೆ ಫುಲ್ ಅಮೌಂಟ್ ಕ್ಲಿಯರ್ ಮಾಡಿಬಿಟ್ಟು ಫೋರ್ ಆ್ಯಂಡ್ ಹಾಫ್ ಲ್ಯಾಕ್ ಆಯಿತು.
ಟೋಟಲ್ ಎಷ್ಟು ಅಮೌಂಟ್ ಆಯಿತು? ಹ್ಞೂ ಹ್ಞೂ
ಅಂದರೆ ಅದ್ರ ಜೊತೆಗೆ ಎಕ್ಸ್ಟ್ರಾ ನಮಗೆ ಮೇನ್ ಬೇಸಿಕ್ ಏನೇನು ಬೇಕು ಮೆಟೀರಿಯಲ್ಸ್ ಎಲ್ಲ ಅವರೇ ಕೊಟ್ಟರು ಕಂಪ್ನಿಯಿಂದ.
ಹ್ಞೂ ಹ್ಞೂ
ಅದೆಲ್ಲ ಸೇರಿ ಫೋರ್ ಆ್ಯಂಡ್ ಹಾಫ್ ಆಯಿತು ಟೋಟಲ್.
ಏನೇನು ಕೊಟ್ಟರು ಅವರು?
ಥ್ರೆಡ್ಸ್ ಕೊಟ್ಟರು, ಬಾಬಿನ್ಸ್ ಕೊಟ್ಟರು, ಆಮೇಲೆ ಥ್ರೆಡ್ ಕೊಟ್ಟರು, ಆಮೇಲೆ ಕಲರ್ ಬುಕ್ಸ್ ಕೊಟ್ಟರು, ಆಮೇಲೆ ಮ- ಇದು ಯು ಪಿ ಎಸ್ ಕೊಟ್ಟರು, ಆಮೇಲೆ ಬಾಬಿನ್ ಥ್ರೆಡ್ ಸುತ್ಕೊಳ್ಳೋದೊಂದು ಮಷಿನ್ ಬರುತ್ತೆ, ಅದೊಂದು ಕೊಟ್ಟರು.
ಥ್ರೆಡ್ಸು? ಹ್ಞೂ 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 ಹಾಂ ಹಾಂ
ಎಕ್ಸ್ಟ್ರಾ ಸುಮಾರು ಕೊಟ್ಟರು. ಅದೇ ಪೆನ್ ಡ್ರೈವ್ ಒಂದು ಕೊಟ್ಟಿದ್ದಾರೆ, two and half thousand designs ಇರೋ ಪೆನ್ ಡ್ರೈವ್ ಇದೆ.
ಹ್ಞೂ ಹ್ಞೂ
ಆ, ಆಮೇಲೆ ಸುಮಾರು ಐಟಮ್ಸ್ ಕೊಟ್ಟರು. ಅದಕ್ಕೆ ಮೇನ್ ಏನು ಬೇಸಿಕ್ ಏನೇನು ಇದ್ರ ಮಷೀನಿಂದ ಕಲಿಬೇಕು ಅದನ್ನೆಲ್ಲ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ನಾವು ಎಕ್ಸ್ಟ್ರಾ ಏನಾದರೂ ಬೇಕು, ಅಕಸ್ಮಾತ್ ಇದರಲ್ಲೇ ಬೀಡ್ಸ್ ಬೇಕು ನಾವು ಅಂತ ಅಂದ್ರೆ ಅದನ್ನ ಎಕ್ಸ್ಟ್ರಾ ಆಪ್ಷನ್ ಅಂತೆ. ಅದನ್ನ ಮುಂದೆ ಯಾವಾಗಾದ್ರೂ ಇದಕ್ಕೆ ಸೆಟ್ ಮಾಡ್ಕೋಬೇಕು ಅಂತ ಅನ್ಕೊಂಡಿದೀನಿ. ಸದ್ಯಕ್ಕೆ ಇಷ್ಟು ಪರ್ಫೆಕ್ಟ್ ಆಗಿ ಚೆನ್ನಾಗಿ ಮಾಡ್ಕೊಂಡು ಹೋದ್ಮೇಲೆ ಆಮೇಲೆ ಎಕ್ಸ್ಟ್ರಾ ಬೇಕು ಬೀಡ್ಸು ಎಕ್ಸ್ಟ್ರಾ ಮತ್ತೆ ಬ್ರೈಡಲ್ ವರ್ಕಿಗೆಲ್ಲ ಬೇಕಾಗ್ಬೋದು ಅಂತ ಅಂದ್ರೆ ಆಮೇಲೆ ಎಕ್ಸ್ಟ್ರಾ.
ನಿಮಗೆ ಬೇಕು ಅನ್ಸಿದ್ರೆ ಅದನ್ನು ಹೊರ್ಗಡೆನೂ ಪರ್ಚೇಸ್ ಮಾಡ್ಬೋದು.
ಇಲ್ಲ ಇಲ್ಲ, ಅವರಿಗೆ ಹೇಳಿದ್ರೆ ಎಕ್ಸ್ಟ್ರಾ ಅಮೌಂಟ್ ಕಟ್ಬಿಟ್ಟು ಅದು ಬೀಡ್ಸ್ ಇಂದ ಎಕ್ಸ್ಟ್ರಾ ಆಪ್ಷನ್ ಇನ್ನೊಂದು ಅಡ- ಇದಕ್ಕೆ ಅಟ್ಯಾಚ್ ಮಾಡಿ ಕೊಟ್ಟು ಹೋಗ್ತಾರೆ ಅಂತ ಹೇಳಿದ್ದಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಸದ್ಯಕ್ಕೆ ಅದೇನಿಲ್ಲ ಇದರಲ್ಲಿ, ಜಸ್ಟ್ ಥ್ರೆಡ್ ವರ್ಕ್ ಅಷ್ಟೇ ಇರೋದೀಗ. ನಾವು ಕೈಯಲ್ಲಿ ಎಕ್ಸ್ಟ್ರಾ ಬೇಕು ಅಂದ್ರೆ ಮಾಡ್ಕೋಬಹುದು, ಬೀಡ್ಸು ಸ್ಟೋನ್ಸು ಎಲ್ಲ ಬೇಕಂದ್ರೆ ಮಾಡ್ಕೋಬಹುದು.
ಹ್ಞೂ ಹ್ಞೂ
ಆ, ಇಷ್ಟೆಲ್ಲ ಇದೆ. ಇದು ಮೇಂಟೆನೆನ್ಸ್ ಏನಪ್ಪಾ ಅಂದ್ರೆ ಆಯಿಲಿಂಗ್ ಮಾಡಬೇಕು, ತ್ರೀ ಡೇಸ್ ಒನ್ಸ್ ಆಯಿಲಿಂಗ್ ಮಾಡಬೇಕು.
ಹ್ಞೂ ಹ್ಞೂ ಓಕೆ,
ಎಲ್ಲ ಆ- ಆ ಪಾಯಿಂಟ್ಸ್ ಕೊಟ್ಟಿದ್ದಾರೆ, ಆಯಿಲಿಂಗ್ ಮಾಡೋ ಪಾಯಿಂಟ್ಸ್ ಎಲ್ಲ ಕೊಟ್ಟಿದ್ದಾರೆ.
ನೋಡ್ಕೊಂಡು ಮಾಡಬೇಕು.
ಅದೆಲ್ಲ ಹಾ ನೋಡ್ಕೊಂಡು ಎಲ್ಲದಕ್ಕೆ
ಮತ್ತು ಮಷಿನ್ ಆನ್ ಆಗಿದ್ದಾಗ ವಾರ್ನಿಂಗ್ ಅಂದರೆ ಕೈಯೇನು ಹಾಕಕ್ಕೆ ಹೋಗಬಾರ್ದು.
ಏನು ಮಾಡ್ಬಾರ್ದು, ಆ, ಅಲ್ಲೇನು ಮಾಡಬಾರ್ದು. ಮತ್ತೆ ಸಡನ್ ಆಗಿ ಕರೆಂಟ್ ಹೋಯ್ತು ಅನ್ಕೊಳ್ಳಿ, ಸಡನ್ ಆಗಿ ಆಫ್ ಆದ ತಕ್ಷಣ, ಕಡೆ ಕರೆಂಟ್ ಹೋದ ತಕ್ಷಣ ನಾವು ನೋಡ್ಕೊಂಡ್ಬಿಟ್ಟು ಸ್ವಿಚ್ ಆಫ್ ಮಾಡಬೇಕು ಎಲ್ಲ ಕಡೆನೂ.
ಹ್ಞೂ ಹ್ಞೂ ಹ್ಞೂ
ಮಷೀನಿಂದ ಹಿಡಿದು ಮೈನ್ ಸ್ವಿಚ್ ಇಂದ ಹಿಡಿದು ಎಲ್ಲದರಲ್ಲೂ ಯು ಪಿ ಎಸ್ ಎಲ್ಲದರಲ್ಲೂ ಸ್ವಿಚ್ ಆಫ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದ್ರೆ ಡಿಸೈನ್ ಮೂವ್ ಆಗ್ಬಿಟ್ಟು ಹಿಂದೆ ಮುಂದೆ ಆಗೋ ಚಾನ್ಸಸ್ ಇರುತ್ತೆ ಜಾಸ್ತಿ.
ಓಕೆ.
ಹಾಗಾಗಿ ಇದನ್ನ ಸ್ವಿಚ್ ಆಫ್ ಮಾಡ್ಕೋಬೇಕು. ಮೇನ್ ಎಕ್ಸ್ಟ್ರಾ ಅಂದ್ರೆ ಇಲ್ಲಿ ನೀಡಲ್ ರನ್ ಆಗೋ ಹತ್ರ ಥ್ರೆಡ್ ಎಕ್ಸ್ಟ್ರಾ ಥ್ರೆಡ್ ಎಲ್ಲ ಡಸ್ಟು ಎಲ್ಲ ಬಿದ್ದಿರುತ್ತೆ. ಅವಾಗ ಅವಾಗ ಡೈಲಿ ಒಂದ್ಸರಿ ರಿಮೂವ್ ಮಾಡ್ಕೋತಾ ಇರ್ಬೇಕು ಅದನ್ನೆಲ್ಲ.
ಹ್ಞೂ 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 ಹ್ಞೂ
ಮತ್ತೆ ಮಾ- ಮಾಮೂಲಿ ಎಲ್ಲ ಬ- ಆ, ಮಾಡ್ಕೊಳ್ತಾ ಇದ್ರೆ ಏನಿಲ್ಲ ಮೇಂಟೆನೆನ್ಸ್ ಏನು ತುಂಬಾ ಏನು ಕಷ್ಟ ಇಲ್ಲ.
ಎಲ್ಲ ಡಸ್ಟೆಲ್ಲ ಏನಿರುತ್ತೆ ವರ್ಕ್ ಆದಮೇಲೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು.
ಆ, ಅದ್ರದ್ದೆಲ್ಲ ಕ್ಲೀನ್, ಏನಿರಲ್ಲ, ಏನು ಡಸ್ಟ್ ಬರಲ್ಲ.
ಜಾಸ್ತಿ ಏನು ಡಸ್ಟ್ ಬರಲ್ಲ.
ಥ್ರೆಡ್ಡಿಂದ ಜಸ್ಟ್ ಅದು ಇರುತ್ತೆ ಅಷ್ಟೇ, ಸಣ್ಣ ಸಣ್ಣ ಪೀಸಸ್ ಇರುತ್ತೆ. ಅದನ್ನೆಲ್ಲ ರಿಮೂವ್ ಮಾಡ್ಕೊಂಡು ಬ್ರಷ್ ಕೊಟ್ಟಿರ್ತಾರೆ, ಅದನ್ನ ಅದರಲ್ಲೇ ಕ್ಲೀನ್ ಮಾಡ್ಕೊಂಡು.
ಒಂದು ಸಲ ಇನ್ಸ್ಟಾಲ್ ಮಾಡ್ಕೊಂಡಾದಮೇಲೆ ಮತ್ತೆ ಪದೇ ಪದೇ ಇದು ಸರ್ವಿಸ್ ಮಾಡಿಸ್ಬೇಕು ಆ ಥರ ಏನೂ ಇಲ್ಲ.
ಏನು ಸ್- ಆ ಥರ ಏನೂ ಇಲ್ಲ. ಏನಾದ್ರೂ ಸಪೋಸ್ ಕಂಪ್ಲೇಂಟ್ ಬಂತು ಅನ್ನೋ ಪಕ್ಷದಲ್ಲಿ ಮಾತ್ರ ಅವ್ರಿಗೆ ಹೇಳ್ಬೇಕು.
ಹ್ಞೂ ಅವ್ರ ಸಜೆಷನ್ ತೊಗೊಂಡು ಮಾಡಿಸ್ಕೋಬೇಕು ನೆಕ್ಸ್ಟ್ ಏನಿದೆ ಅದು.
ಆ ಥರ ಏನು ಸರ್ವಿಸು ಸಜೆಷನ್ ತಗೊಂಡು ಸರ್ ಹಿಂಗೆಲ್ಲ ಹಿಂಗಾಗಿದೆ ಅಂತ ಹೇಳಿದ್ರೆ ಅವ್ರು ಏನಾದ್ರು ಸಜೆಷನ್ ನಾವೇ ಮಾಡ್ಕೊಳ್ಳೋವಂಥದ್ದಾದ್ರೆ ಅವ್ರು ಹೇಳ್ತಾರೆ ಆನ್ಲೈನ್ ಮೂಲಕ, ಇಲ್ಲ ಅವರೇ ಬಂದು ಮಾಡ್ಕೊಡೋದಾದ್ರೆ ಮಾಡ್ಕೊಡ್ತಾರೆ.
ಹ್ಞೂ
ಇದುವರೆಗೂ ಇನ್ನೂ ಹೊಸ ಮಷಿನ್ ಎಲ್ಲ ಅದೇನು ನಮಗೆ ಎಕ್ಸ್ಪೀರಿಯನ್ಸ್ ಆಗಿಲ್ಲ.
ಆ ಥರ ಏನೂ ಪ್ರಾಬ್ಲಮ್ ಬರಲ್ಲ ಅಂತಲೂ ಹೇಳಿದ್ದಾರೆ.
ಬರಲ್ಲ ಅಂತಾನು ಹೇಳಿದ್ದಾರೆ. ಅಕಸ್ಮಾತ್ ಮುಂದೆ ತುಂಬಾ ಅವರ್ಸ್ ರನ್ ಆದ್ಮೇಲೆ ಏನಾದ್ರೂ ಪ್ರಾಬ್ಲಮ್ ಆಗಬಹುದು, ಅಷ್ಟು ಬಿಟ್ರೆ ಸದ್ಯಕ್ಕೆ ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ ಬೆಸ್ಟ್ ಎಂಬ್ರಾಯ್ಡ್ರಿಂಗ್ ಮಷಿನ್ ಅಂತಲೇ ಹೇಳ್ಬೋದು ಐಕಾನಿಕ್ಸ್.
ಅವರೇ ಎಲ್ಲ ಬಂದು ಫಿಟ್ ಮಾಡಿಕೊಟ್ಟು ಹೋಗಿದ್ರು. ಹೇಳ್ಬೋದು. ಸ್ಟಾರ್ಟಿಂಗ್ ನನಗೂ ಸ್ವಲ್ಪ ತುಂಬಾ ಇದ್ರ ಬಗ್ಗೆ ಅಳುಕಿತ್ತು, ಕಷ್ಟ ಇತ್ತು, ತುಂಬಾ ಬೈಸ್ಕೊಂಡಿದ್ದೀನಿ ಕಲಿಯೋಕ್ ಮುಂಚೆ.
ಹ್ಞೂ
ಸಡನ್ ಆಗಿ ಏನ್ ಬಂದು ಹೇಳ್ಕೊಟ್ಟ ತಕ್ಷಣ ನಾನೇನು ಫುಲ್ ಪರ್ಫೆಕ್ಟ್ ಆಗ್ಲಿಲ್ಲ.
ನೀವು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಳ್ಬೇಕು ಡೈಲಿ ವೇಸ್ಟ್ ಅಥವಾ ಬಟ್ಟೆಗಳನ್ನು ಹಾಕಿ ಹಾಕಿ ಅಷ್ಟು ಪರ್ಫೆಕ್ಟ್ ಆಗ್ತೀರ.
ಆ ತುಂಬಾ ಡೈಲಿ ಪ್ರಾಕ್ಟೀಸ್, ಎಷ್ಟು ಪ್ರಾಕ್ಟೀಸ್ ಮಾಡ್ತೀವೋ ಅಷ್ಟು ಪರ್ಫೆಕ್ಟ್ ಆಗ್ತೀವಿ. ಹ್ಮ್ ಆಮೇಲೆ
ಇದ್ರ ಬಗ್ಗೆ ಯೂಟ್ಯೂಬಲ್ಲಿ ಏನಾದರೂ ಸರ್ಚ್ ಮಾಡಿದ್ರಾ ನೀವು?
ಹಾ, ಮಾಡಿದ್ದೆ. ಆ, ಬೇರೆ ಬೇರೆ ಕಂಪ್ನಿ ಬ್ರ್ಯಾಂಡ್.
ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ತೋರಿಸುತ್ತಾ ಅಥವಾ ನೀವೇ ಒಂದು ಸ್ವಲ್ಪ?
ಇಲ್ಲ ಇಲ್ಲ, ಇದು ಏನಂದ್ರು ಮಷಿನ್ ಆಪರೇಟಿಂಗ್ ಬಗ್ಗೆ ಯಾರು ಏನು ಹೇಳಲ್ಲ ಆ, ಜಾಸ್ತಿ. ಆ, ಮ್, ಇದು ಏನಿದ್ರು ಮಷಿನ್ ತಗೊಂಡ್ಮೇಲೆ ಇದ್ರ ಬಗ್ಗೆ ಐಡಿಯಾ ಗೊತ್ತಾಗೋದು. ನಾವು ಹೇಳಿದ್ರು ನಿಮ್ಗೆ ಅದು ಅರ್ಥ ಆಗಲ್ಲ. ಅದು ಎಕ್ಸ್ಪೀರಿಯನ್ಸ್ ಮಾಡ್ಬೇಕು, ಮಿಷಿನ್ ಜೊತೆನೆ ಎಕ್ಸ್ಪೀರಿಯನ್ಸ್ ಮಾಡಿದಾಗ ಅಷ್ಟೇ ಅದ್ರ ಬಗ್ಗೆ ಡೀಟೇಲ್ಸ್ ತಿಳ್ಕೊಳ್ಳೋಕೆ ಸಾಧ್ಯ. ಸುಮ್ಮನೆ ನೋಡಿದ ತಕ್ಷಣ ನಾವೀಗ ಹೇಳಿದ್ರು ಅದು ಗೊತ್ತಾಗಲ್ಲ ಆಪ್ಷನ್. ಅಷ್ಟು ಸ್ವಲ್ಪ ಕಷ್ಟ ಇದೆ, ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಅನ್ಸುತ್ತೆ. ಬಟ್ ಈ ಅನ್ಎಜುಕೇಟೆಡ್ ಸಹ ಮಾಡ್ಕೊಂಡ್ರೆ, ಇದು ಮೊಬೈಲ್ ಆಪರೇಟರ್ ಗೊತ್ತಿರೋರ್ ಬಗ್ಗೆ, ಸ್ಕ್ರೀನ್ ಟಚ್ ಎಲ್ಲ ಯೂಸ್ ಮಾಡಿರೋರ್ಗೆ ತುಂಬಾ ಬೇಗ ಅರ್ಥ ಆಗುತ್ತೆ ಅದು. ಬಟ್ ಮಷಿನ್ ಯಾವಾಗ ಏನು ಹೇಗೆ ಅದು ಚೇಂಜ್ ಆಗುತ್ತೆ ಅಥವಾ ಅಕಸ್ಮಾತ್ ಏನು ಅದು ಪ್ರಾಬ್ಲಮ್ ಆದ್ರೆ ಸ್ಟಾಪ್ ಆಗುತ್ತೆ, ಅವೆಲ್ಲ ಬಗ್ಗೆ ಡೀಟೇಲ್ಸ್ ತಿಳ್ಕೊಬೇಕು.
ಹ್ಞೂ ಹ್ಞೂ
ಅಲ್ಲಿ ನಾವು ಮೇನ್ ಏನು ಬರೀ ಟಚ್ ಮಾಡೋದ್ರಲ್ಲಿ ಒಂದೇ ಇರೋದು, ಟಚ್ ಸ್ಕ್ರೀನಲ್ಲಿ ಇರೋದು ಅಷ್ಟೇ ಅಂತ ಅನ್ಕೊಳ್ಳೋದು ಸುಳ್ಳು. ಆ, ನಾವು ಮಾಡ್ತಾ ಮಾಡ್ತಾ ಅದ್ರ ಬಗ್ಗೆ ಎಕ್ಸ್ಪೀರಿಯನ್ಸ್ ಆಗಬೇಕು.
ಓನ್ ಎಕ್ಸ್ಪೀರಿಯನ್ಸ್ ಆಗಬೇಕು. ಆಗ್ತಾ ಆಗ್ತಾ ನೆಕ್ಸ್ಟ್ ಯೂಸ್ ಮಾಡೋದು ಹೇಗೆ ಅದೆಲ್ಲ ಗೊತ್ತಾಗುತ್ತೆ.
ಹಾ, ಮಾಡ್ತಾ ಮಾಡ್ತಾ ಯೂಸ್ ಮಾಡ್ತಾ ಮಾಡ್ತಾ ಅದ್ರ ಬಗ್ಗೆ ಡೀಟೇಲ್ಸ್ ತಿಳ್ಕೊಬೋದು.
ಈಗ ಓದಿಲ್ಲದೆ ಇರೋರು, ಮನೇಲಿ ಏನಾದರೂ ವರ್ಕ್ ಮಾಡಬೇಕು ಅಂತ ಇರೋರು ಅಥವಾ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇರೋರು ಮಾಡ್ಬೋದು.
ಮಾಡ್ಬೋದು ಮಾಡ್ಬೋದು, ಖಂಡಿತ ಮಾಡ್ಬೋದು, ಆ ಥರ ಏನಿಲ್ಲ.
ಓದಿರಲೇಬೇಕು ಆ ಥರ ಏನಿಲ್ಲ. ಮೊಬೈಲ್ ಯೂಸ್ ಮಾಡೋಕ್ಕೆ ಬಂದು ಇದ್ರ ಬಗ್ಗೆ ಟ್ರೈನಿಂಗ್ ಕೊಡ್ತಾರಲ್ಲ, ಅದಷ್ಟು ಕೇಳಿಕೊಂಡು.
ಮೊಬೈಲ್ ಹಾ ಅದನ್ನ ಸ್ವಲ್ಪ ಹಾ ಡೀಟೇಲ್ಸ್ ತಿಳ್ಕೊಂಡು ಮನೇಲಿ ಚೆನ್ನಾಗಿ ಅವ್ರು ಹೇಳ್ಕೊಟ್ಟಿದ್ನ ಫಾಲೋ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತ ಮಾಡ್ಬೋದು.
ಹ್ಞೂ ಓಕೆ ಸೌಮ್ಯ, ಇಷ್ಟ ಆಗಿತ್ತು ಇವತ್ತಿನ ಐಕಾನಿಕ್ಸ್ ಎಂಬ್ರಾಯ್ಡ್ರಿಂಗ್ ಮಿಷನ್ ಬಗ್ಗೆ.
ಹ್ಮ್
ಧನ್ಯವಾದಗಳು ನಿಮಗೆ.
thank you, thank.
Okay friends, ಇಷ್ಟ ಆಗಿತ್ತು ಇವತ್ತಿನ ಐಕಾನಿಕ್ಸ್ ಮಿಷನ್ ಎಂಬ್ರಾಯ್ಡ್ರಿಂಗ್ ಮಿಷನ್ನ ಯಾವ ರೀತಿಯಾಗಿ ಯೂಸ್ ಮಾಡಬೇಕು, ಅದ್ರ ಜೊತೆ ಯಾವ್ಯಾವ ಟೂಲ್ಸ್ಗಳನ್ನ ಕೊಡ್ತಾರೆ, ಅದನ್ನು ಮೇಂಟೆನೆನ್ಸ್ ಹೇಗೆ ಮಾಡಬೇಕು ಅಂತ ಹೇಳಿಬಿಟ್ಟು ಸೌಮ್ಯ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳು. ಕೆಲವು ಲೇಡೀಸ್ಗಳು ಮ ಹೊರಗಡೆ ಹೋಗಿ ದುಡಿಲಿಕ್ಕೆ ಇಷ್ಟಪಡೋದಿಲ್ಲ. ಈ ರೀತಿಯಾದ ಕ್ರಿಯೇಟಿವಿಟಿ ಅವರಲ್ಲಿದೆ ಅಥವಾ ಏನಾದರೂ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅನ್ನೋರಿಗೆ, ಬೊಟಿಕ್ ಸ್ಟಾರ್ಟ್ ಮಾಡಬೇಕು ಅನ್ನೋರಿಗೆ ಈ ಮಿಷನ್ನ ನಾನು ಪ್ರಿಫರ್ ಮಾಡ್ತೀನಿ. ಇದು ಡ್ರೆಸ್ ಮೇಲೆ ಹಾಕ್ಬೋದು ಅಥವಾ ಬ್ಲೌಸಸ್ ಮೇಲೆ, ಸ್ಯಾರೀಸ್ ಮೇಲೆ, ಜೀನ್ಸ್ ಮೇಲೆ, ಟಿ ಶರ್ಟ್ ಮೇಲೆ, ಎಲ್ಲದರ ಮೇಲೆ ಎಂಬ್ರಾಯ್ಡ್ರಿಂಗ್ ಮಾಡಿಕೊಡುತ್ತೆ. ಇದು ಅವ್ರ ಕೈಯಲ್ಲೇ ಮಾಡಿರೋವಂಥ ಪೇಂಟಿಂಗ್ ಇದು. ನಿಮಗೆ ಎಕ್ಸ್ಟ್ರಾ ಕ್ರಿಯೇಟಿವಿಟಿ ಇದೆ ಅಂತ ಹೇಳಿದರೆ ಅದ್ರ ಜೊತೆ ಎಂಬ್ರಾಯ್ಡ್ರಿಂಗ್ ಜೊತೆ ನೀವೇನಾದರೂ ಯೂನಿಕ್ಕಾಗಿ ಮಾಡಿ ಜನಗಳಿಗೆ ಪರಿಚಯಿಸ್ಬೋದು. ಈ ರೀತಿಯಾಗಿ ನೋಡಿ ಫ್ರೆಂಡ್ಸ್, ಇದು ಕುಚ್ಚನ್ನು ಹಾಕ್ತಾರೆ ಯೂಶ್ವಲಿ ಸ್ಯಾರೀಸ್ಗೆಲ್ಲ. ಇದು ಎಂಬ್ರಾಯ್ಡ್ರಿಂಗ್ ಎಡ್ಜಸ್ಗೆ ಮಾಡಿರೋದು. ಆನೆ ಡಿಸೈನ್ ಮಾಡಿದ್ದಾರೆ, ಪಿಕಾಕ್ ಡಿಸೈನ್ ಮಾಡ್ಬೋದು ಅಥವಾ ಫ್ಲವರ್ ಡಿಸೈನ್ ಮಾಡ್ಬೋದು. ಯುನೀಕ್ ಆಗಿರುತ್ತೆ ಅದು, ಒಂಥರ ಯುನೀಕ್ನೆಸ್ ಅಂತ ಹೇಳ್ಬೋದು. ಈ ಬ್ಲೌಸಸ್ ನೋಡಿ ತುಂಬಾ ಚೆನ್ನಾಗಿ ಬಂದಿದೆ ಇದು ಡಿಸೈನು. ಈ ರೀತಿಯಾದ ಬೇಸಿಕ್ ಡಿಸೈನ್ಸ್ಗಳನ್ನ ನೀವು ಜಸ್ಟ್ ಟೂ ಹಂಡ್ರೆಡಿಂದ ಸ್ಟಾರ್ಟಿಂಗ್ ಮಾಡ್ಬೋದು. ಆರಾಮಾಗಿ ತಿಂಗಳಿಗೆ ಒಂದು ಫಿಫ್ಟಿಯಿಂದ ಒಂದು ಲ್ಯಾಕ್ವರೆಗೂ ದುಡಿಮೆ ಮಾಡ್ಕೊಳ್ಬೋದು. ಎಲ್ಲ ಮಟೀರಿಯಲ್ಸ್ ಮೇಲೂ ಇದು ಎಂಬ್ರಾಯ್ಡ್ರಿಂಗ್ ಮಾಡಿಕೊಡುತ್ತೆ. ಇವತ್ತಿನ ಎಲ್ಲ ಮಾಹಿತಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತಾ ಅಡ್ರೆಸ್ ಒಂದು ಸಲ ಹೇಳಿಬಿಡ್ತೀನಿ.
ಇವರು ಸದ್ಯಕ್ಕೆ ಮನೆಯಲ್ಲೇ ಸ್ಟಾರ್ಟ್ ಮಾಡಿರೋದ್ರಿಂದ ಇವ್ರ ಮನೆ ಅಡ್ರೆಸ್ ಬಂದು Vishwabharati school and college ಇದೆಯಲ್ಲ, ಅದ್ರ ಬ್ಯಾಕ್ ಸೈಡು ಫಸ್ಟ್ನೇ ಮನೆಯೇ, ಫಸ್ಟ್ ಫ್ಲೋರ್ ಆಗಿರುತ್ತೆ. ರಿತನ್ಯ ಬೋಟಿಕ್ ಅಂತ ಬೋರ್ಡ್ ಕಾಣಿಸುತ್ತೆ. ಕಾಂಟ್ಯಾಕ್ಟ್ ನಂಬರು ಅದರಲ್ಲೇ ಇರುತ್ತೆ. ಬೇಕಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ಸಲ ಆ್ಯಡ್ ಮಾಡಿರ್ತೀನಿ, ಬೇಕಾದವರು ಚೆಕ್ ಮಾಡ್ಕೊಳ್ಳಿ. ಈ ವಿಡಿಯೋನ ಯೂಸ್ಫುಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್ ಬಾಯ್.